ನಮಸ್ಕಾರ ಎಲ್ಲರಿಗೂ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಪೂಜೆ ಎಲ್ಲ ಆಯಿತು. ಟೈಮ್ ಈಗಾಗಲೇ ಒಂದು ಆರೂವರೆ ಆಗಿದೆ. ನಾವು ತಿರುವಣ್ಣಾಮಲೆಗೆ ಹೋಗ್ತಾ ಇದ್ದೀವಿ ಗಿರಿ ಪ್ರದಕ್ಷಿಣೆಗೆ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ದೇವ್ರನ್ನ ಕೇಳ್ಕೊಂಬರ್ತೀನಿ.
ಇವಾಗ ತಿರುವಣ್ಣಾಮಲೆಗೆ ಬಂದೋ ಟೈಮ್ ಬಂದು ಇವಾಗ ಐದೂವರೆ ಆಗಿದೆ. ಅಂದರೆ ಇವಾಗ ಫಸ್ಟು ದರ್ಶನಕ್ಕೆ ಹೊರಟೋಗ್ಬಿಡೋಣ ಅಂತ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ದರ್ಶನ ಮಾಡ್ಕೊಂಬಂದು ಆಮೇಲೆ ಗಿರಿ ಪ್ರದಕ್ಷಿಣೆ ಮಾಡೋಣ ಅಂದ್ಬಿಟ್ಟು. ಯಾಕಂದರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ, ಎಷ್ಟು ಜನ ಹೋಗ್ತಾ ಇದ್ದಾರೆ ಗೊತ್ತಾ? ಅದಕ್ಕೆ ನಾಳೆ ದರ್ಶನ ಅಲ್ಲ, ನಾಳೆನೂ ದರ್ಶನ ಮಾಡೋಣ. ಅದು ಇವಾಗ ಅಂದರೆ ಸಂಜೆ ಒಂದು ಒಂಬತ್ತು ಗಂಟೆ ಮೇಲೆ ಊಟ ಎಲ್ಲ ಮಾಡಿಬಿಟ್ಟು ಆಮೇಲೆ ಪ್ರದಕ್ಷಿಣೆ ಮಾಡೋಣ ಅಂದ್ಬಿಟ್ಟು ಇವಾಗ ದೇವಸ್ಥಾನದ ಹತ್ರಕ್ಕೆ ಹೋಗ್ತಾ ಇದೀವಿ. ಫಸ್ಟು ದರ್ಶನ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ನಮ್ಮಮ್ಮರೆಲ್ಲ ಇನ್ನೂ ಹಿಂದೆ ಬರ್ತಾವ್ರೆ, ನಾವೆಲ್ಲ ಮುಂದೆ ಹೋಗ್ತಾ ಇದೀವಿ. ಎಷ್ಟು ಜನ ಹೋಗ್ತಾ ಇದ್ದಾರೆ ಅಂತ ತೋರಿಸ್ತೀನಿ. ಇದು ಸಿಕ್ಕಾಪಟ್ಟೆ ಜನ ಸುತ್ತುತ್ತಾ ಇದ್ದಾರೆ ಇವತ್ತು ಅಂತೂ. ದಿನ ಇರ್ತಾರಂತೆ ಗಿರಿ ಪ್ರದಕ್ಷಿಣೆ ಮಾಡೋದಕ್ಕೆ. ಆಮೇಲೆ ಎರಡು ಕಿಲೋಮೀಟ್ರ್ ದೂರನೇ ಪಾರ್ಕಿಂಗ್ ಕೊಟ್ಬಿಟ್ಟಿದ್ದಾರೆ, ಹತ್ರದಲ್ಲಿ ಕೊಟ್ಟೇ ಇಲ್ಲ. ನಾವು ನಡ್ಕೊಂಡೇ ಹೋಗ್ತಾ ಇದ್ದೀವಿ, ಯಾಕಂದರೆ ಸಿಕ್ಕಾಪಟ್ಟೆ ಜಾಮ್ ಆಗಿದೆ. ಆಟೋದಲ್ಲಿ ಹೋಗ್ಬೇಕಂದ್ರೆ ಅರ್ಧ ಗಂಟೆ ಆಗುತ್ತೆ, ಒಂದು ಕಿ ಒಂದು ಹತ್ತು ನಿಮಿಷ ನಡ್ಕೊಂಡು ಹೊರಟೋಗ್ಬಿಡ್ಬೋದು. ಅದಕ್ಕೆ ನಡ್ಕೊಂಡೇ ಹೋಗ್ತಾ ಇದ್ದೀವಿ. ಈಗ ದೇವಸ್ಥಾನದ ಹತ್ರಕ್ಕೆ ಹೋಗ್ತಾ ಇದ್ದೀನಿ. ಎಷ್ಟಾಗುತ್ತೋ ಒಳಗಡೆ ನೋಡೋಣ, ಅಷ್ಟು ದೇವ್ರನ್ನ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಹೋಗ್ತಾ ಇದ್ದೀನಿ ರೀ.
ದೇವಸ್ಥಾನದ ಗೋಪುರ ನಿಮ್ಗಾಗಲೇ ಕಾಣಿಸ್ತಾ ಇದೆ. ಪಾರ್ಕಿಂಗು ಎರಡು ಕಿಲೋಮೀಟ್ರ್ ದೂರನೇ ಕೊಟ್ಟಿದ್ರು. ನಾವು ಆಟೋದಲ್ಲಿ ಏನು ಹೋಗೋದು ಅಂತ ನಡ್ಕೊಂಡೇ ಬಂದ್ಬಿಟ್ಟು ಆರಾಮಾಗಿ ಬರ್ಬೋದು. ಹತ್ರದಲ್ಲೇ ಇತ್ತು, ಎರಡು ಕಿಲೋಮೀಟ್ರ್ ಯಾವ ದೂರ ಅನಿಸ್ಲಿಲ್ಲ. ನೋಡಿ, ಬೆಟ್ಟದ ಮೇಲೆ ದೀಪ ಬೆಳಗ್ತಾ ಇದ್ದಾರೆ. ಅಂದರೆ ಡಿಸೆಂಬರ್ ಪೌರ್ಣಮಿಯಿಂದ ಮೊನ್ನೆ ಸ್ಟಾರ್ಟ್ ಆಯ್ತಲ್ಲ, ನಾಲ್ಕನೇ ತಾರೀಕಿಂದ ಹನ್ನೆರಡನೇ ತಾರೀಕುವರೆಗೂ ದಿನಾ ಬೆಟ್ಟದ ಮೇಲೆ ದೀಪ ಹಚ್ತಾರಂತೆ. ಕಾರ್ತಿಕ ದೀಪ ಅಂತ ಕರೀತಾರೆ. ನಾವು ಹೋಗಿದ ದಿವಸನೂ ನಮ್ಗೆ ಇದು ದರ್ಶನ ಸಿಕ್ತು. ನೀವು ನೋಡ್ತಾ ಇದ್ದೀರಾ, ನಿಮಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ನಮ್ಮ ದೇಶಕ್ಕೆ ಬೆಳೆ ಮಳೆ ಆಗಿ ನಮ್ಮ ರೈತರು, ನಮ್ಮ ಸೈನಿಕರಿಗೆ ಫಸ್ಟು ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡು ಆಮೇಲೆ ನಮಗೆಲ್ಲ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಇನ್ನು ಡಿಸೆಂಬರ್ ಹನ್ನೆರಡನೇ ತಾರೀಕುವರೆಗೂ ಇದೆ. ಹದಿನೈದನೇ ತಾರೀಕು ಮೇಲೆ ದರ್ಶನಕ್ಕೆ ಹೋಗ್ರಿ ನೀವು ತಿರುವಣ್ಣಾಮಲೆಯಲ್ಲಿ, ಯಾಕಂದರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇನ್ನೊಂದ್ಸಲ ಮತ್ತೊಮ್ಮೆ ದರ್ಶನ ಮಾಡ್ಕೊಳ್ಳಿ. ನಮಗಂತೂ ಪುಣ್ಯ ಭಾಗ್ಯ ಎರಡೂ ಸಿಕ್ಬಿಡ್ತು. ದೇವ್ರ ದರ್ಶನನೂ ಹಂಗೆ ಆಯಿತು. ಆಮೇಲೆ ಕಾರ್ತಿಕ ದೀಪ ನಮ್ಗೆ ಗೊತ್ತೇ ಇರಲಿಲ್ಲ ನಮ್ಗೆ ನೋಡ್ತೀವಿ ಅಂತ. ಹುಣ್ಣಿಮೆ ದಿವಸನೇ ಮುಗ್ದೋಗೈತೆ ಅಂದ್ಕೊಂಡು ನೋಡಿದ್ರೆ ಹನ್ನೆರಡನೇ ತಾರೀಕುವರೆಗೂ ಇದೆ ಅಂತ ನೋಡಿಕೊಂಡು ನೀವು ಹೋಗ್ರಿ. ಹೋಗ್ಬೇಕು ಅಂದರೆ ಹದಿನೈದನೇ ತಾರೀಕು ಮೇಲೆ ಹೋಗ್ರಿ ಹೋಗಿ ಅಂತ ಹೇಳ್ತೀನಿ. ನಾಲ್ಕು ಗೋಪುರ ಸಿಗುತ್ತೆ ದೇವಸ್ಥಾನದಲ್ಲಿ. ಮೂರು ಗೋಪುರದಿಂದ ದರ್ಶನಕ್ಕೆ ಬಿಡ್ತಾಯಿದ್ರು, ಒಂದು ಗೋಪುರದಿಂದ ಆಚೆಗೆ ಬಿಡ್ತಾಯಿದ್ರು. ಇದು ಆಚೆ ಬಿಡ್ತಾಯಿದ್ರು ಗೋಪುರ. ಆಮೇಲೆ ಹೋಗ್ತಾ ಅಂಗಡಿಗಳೆಲ್ಲ ಇದೆ. ಆಮೇಲೆ ಇಲ್ಲಿ ಪ್ರಸಾದ ಸಿಗುತ್ತೆ. ಯಾರು ಪ್ರಸಾದನ ಮಿಸ್ ಮಾಡ್ಕೊಳ್ಳೇಬೇಡಿ. ಸೇಮ್ ಅಯ್ಯಪ್ಪ ಸ್ವಾಮಿಲಿ ಯಾವ ಥರ ಡಬ್ಬಿಲಿ ಪ್ರಸಾದ ಬರುತ್ತಲ್ಲ ಅದೇ ಥರನೇ ಪ್ರಸಾದ ಸಿಗುತ್ತೆ. ಅದೊಂದು ವಿಡಿಯೋ ಇಲ್ಲಿ ಮಿಸ್ ಆಗೋಗಿದೆ. ಅಂಗಡಿಗಳು ತುಂಬಾ ಇದೆ, ಹೋಟ್ಲುಗಳೇ ಆಗಿರ್ಬೋದು, ಪ್ರತಿಯೊಂದು ಅಂಗಡಿ ಇದೆ. ಆಮೇಲೆ ನೀವು ದರ್ಶನಕ್ಕೆ ಹೋಗಬೇಕು ಅಂತಂದರೆ ಎರಡೇ ಇರೋದು, ಅಂದರೆ ಧರ್ಮ ದರ್ಶನ ಒಂದಿದೆ, ಐವತ್ತು ರೂಪಾಯಿ ಟಿಕೆಟ್ ಒಂದಿದೆ. ನೀವು ಪೊಲೀಸವ್ರು ಕೇಳಬೇಡಿ, ಜನನ ಕೇಳ್ಕೊಂಡು ನೀವು ಆ ಲೈನಲ್ಲಿ ನಿಂತ್ಕೊಳ್ಳಿ. ಯಾಕಂದರೆ ಪೊಲೀಸವ್ರು ಗೊತ್ತಿರಲ್ಲ, ನಾವು ಕೇಳಿದಾಗ ಅವ್ರಿಗೆ ಗೊತ್ತಿರಲಿಲ್ಲ. ಸ್ಪೆಷಲ್ ಎಂಟ್ರಿ ಇದೆಯಾ ಅಂತ ಕೇಳಿದೆ, ಯಾವುದೂ ಇಲ್ಲ. ಆಮೇಲೆ ಯಾರನ್ನೋ ಹಿಡಿದು ನಾವು ಕೇಳಿದ್ಕೆ ಹತ್ತು ಸಾವಿರ ಕೇಳಿದ್ರು.
ಹನ್ನೆರಡು ಜನ ಇದ್ದಿದ್ದಕ್ಕೆ ಹತ್ತು ಸಾವಿರ ಕೊಟ್ಟರೆ ಡೈರೆಕ್ಟ್ ಕರ್ಕೊಂಡು ಹೋಗ್ತೀವಿ ಅಂದರು. ನಾವು ಆಗಲ್ಲ ಅಂದ್ಬಿಟ್ಟು ಮಾಮೂಲಿ ಐವತ್ತು ರೂಪಾಯಿ ಟೋಕನ್ಗೆ ಹೋದೋ. ಇವಾಗ ನೋಡಿ ಹೋಗ್ತಾ ಇದ್ದೀವಿ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ನಾನು ಪ್ರತಿ ವರ್ಷ ಹೋಗೋಳಿಗೆ ನನಗೆ ಕನ್ಫ್ಯೂಸ್ ಆಗೋಯ್ತು, ಹೆಂಗೆ ಹೋಗಬೇಕು ಹೆಂಗೆ ಬರಬೇಕು ಅಂತ. ಯಾಕಂದರೆ ಅಷ್ಟು ಜನ ಇದ್ದಾರೆ, ಲೈನ್ ಯಾವ ಲೈನು ಅಂತಲೇ ನಮಗೆ ಗೊತ್ತಾಗ್ತಾ ಇರಲಿಲ್ಲ. ಸಿಕ್ಕಾಪಟ್ಟೆ ಜನ ಇದ್ರು. ನೋಡಿ ಇವಾಗ ದೇವಸ್ಥಾನದ ಎಂಟ್ರೆನ್ಸಿಗೆ ಬಂದಿದ್ದೀವಿ. ರಾಜಗೋಪುರ ಅಂತಾರೆ. ಅಂದರೆ ದೇವ್ ದೇವ್ರಿದೆಯಲ್ಲ, ದೇವ್ರ ಎದುರುಗಡೆ ಬಾಗಿಲು ಇದು. ಅಂದರೆ ನಾಲ್ಕು ಬಾಗಿಲಿದೆ, ಇದು ಎದುರು ಬಾಗಿಲು. ಅಂದರೆ ದೇವರು ಯಾ ದೇವ್ರು ಯಾವ ಕಡೆ ಇದ್ದಾರೋ ಆ ಬಾಗಿಲಿಗೆ ನಾನು ನಿಮಗೆ ತೋರಿಸ್ತಾ ಇರೋದು. ಇದನ್ನು ರಾಜಗೋಪುರ ಅಂತಾರೆ. ನಾವು ಆಮೇಲೆ ಗಿರಿ ಪ್ರದಕ್ಷಿಣೆ ಮಾಡುವಾಗ ಇದೇ ಬಾಗಿಲಿಗೆ ಬಂದು ನಾವು ದೀಪ ಹಚ್ಬಿಟ್ಟು ಇಲ್ಲಿಂದನೇ ಗಿರಿ ಪ್ರದಕ್ಷಿಣೆ ನಾವು ಸ್ಟಾರ್ಟ್ ಮಾಡ್ಕೊಬೇಕು. ಎಲ್ಲರೂ ಒಂದ್ಸಲ ದರ್ಶನ ಮಾಡ್ಕೊಳ್ಳಿ.
ಫಿಫ್ಟಿ ರುಪೀಸು ಯಾವುದೋ ಧರ್ಮದ ದರ್ಶನ ಯಾವುದೋ ಯಾವುದು ಇಲ್ಲಿ ಅಂದರೆ ಎಲ್ಲೂ ಬೋರ್ಡ್ ಹಾಕಿಲ್ಲ ಹೆಂಗೆ ಹೋಗ್ಬೇಕು ಹೆಂಗೆ ಬರಬೇಕು ಅಂತ. ನಾವು ಬಂದು ಮಧ್ಯದಲ್ಲಿ ಜನದ ಮಧ್ಯ ಬಂದು ಹೆಂಗೋ ನುಗ್ಗಿದೀವಿ. ನಾವು ನುಗ್ಗೋದ್ರಲ್ಲಿ ಎಕ್ಸ್ಪರ್ಟ್ ಮಧ್ಯಕ್ಕೆ ಬಂದು ನುಗ್ಗಿದೀವಿ, ಬಂದಿದೀವಿ, ಫುಲ್ ನೆಂದೋಗಿದೀವಿ.
ನಮ್ಮಮ್ಮ ಇಲ್ಲೇ ಸ್ನಾನ ಮಾಡ್ತಾವ್ರೆ ಅಂತ ಹೇಳು. ಎಲ್ಲ ಹೇಳ್ಬೇಕು ಇವಳು. ಇವು ಇನ್ನು ಎಂಥವು ಇವು ಇಲ್ಲೇ
ಮುಖ ತೊಳೆಯೋದು ಬೇಡ, ಸ್ನಾನ ಮಾಡೋದು ಬೇಡ, ನಿಂತಿರೋದ್ರನ್ನೇ ನೀರು ಹೋಗ್ತಾ ಐತೆ ಕಿತ್ಕೊಂಡು.
ಅಲ್ಲ ದೇವಸ್ಥಾನವೇ ಇನ್ನು ನುಗ್ಗವೆ, ಇನ್ನು ಎಲ್ಲೆಲ್ಲ ಇನ್ನು ಎಷ್ಟು ಅನ್ನೋದು.
ಸಿಕ್ಕಾಪಟ್ಟೆ ಜನ ಅವರಪ್ಪ. ಯಾವುದಕ್ಕೂ ಅನ್ ಅನುಕೂಲ ಅನ್ನೋದೇ ಇಲ್ಲ. ಹೆಂಗ್ ಹೋಗ್ಬೇಕು ಯಾವ ಥರ ಬರಬೇಕು ಅಂತ ಒಂದು ಬೋರ್ಡ್ ಹಾಕಿಲ್ಲ, ಒಂದೇನಿಲ್ಲ. ಪೊಲೀಸರು ಗೊತ್ತರೆ ಕೇಳಿದ್ರೆ ನಮಗೆ ಗೊತ್ತಿಲ್ಲ ಅಂತಾರೆ. ನೋಡಿ ಎಷ್ಟು ಜನ ಇದ್ದಾರೆ.
ಕನ್ನಡ ಗೊತ್ತಿಲ್ಲ, ಕನ್ನಡ ಗೊತ್ತಿಲ್ಲ.
ಹಾಂ, ಓಲಿ ಇದು ಫ್ರೀ, ಇದು ಏನಪ್ಪ ಸ್ಪೆಷಲ್ ಎಂಟ್ರಿ ಎಲ್ಲಿ ಅಂತ ಅಂದರೆ ಗೊತ್ತಿಲ್ಲ ಅಂತಾರೆ. ನಾವು ಯಾರನ್ನ ಕೇಳಿ ಹಂಗೆ ಹಿಂಗೆ ಮಾಡಿ ಲೈನಿಗೆ ಬಂದ ಮಧ್ಯದ ಲೈನ್ ಬಂದು ನಿಂತಿದ್ದೀವಿ.
ನಾವು ಯಾರನ್ನ ಕೇಳಿ ಎಲ್ಲ ನಾವೇ ಹೋಗಿ ನೋಡ್ಕೊಂಬಂದು.
ಒಳಗೆ ಹೋಗ್ಬೇಕು ಇವಾಗ.
ಎಲ್ಲಿ ನೋಡಿದ್ರ? ಅಲ್ಲಿ ಹೋಗಿ ಅವ್ರ ಹತ್ರ.
ನಾವು ಆರು ಗಂಟೆಗೆ ಬಂದು ಲೈನಿಗೆ ನಿಂತಿದ್ದಕ್ಕೆ ನೋಡಿ ಟೈಮ್ ಆಗಲೇ ಏಳು ಐವತ್ನಾಲ್ಕು ಆಗೋಗಿದೆ. ಎಂಟು ಗಂಟೆ ಕರೆಕ್ಟಾಗಿ ಗೇಟ್ ಕ್ಲೋಸ್ ಮಾಡಿಬಿಡ್ತಾರೆ. ಧರ್ಮದ ದರ್ಶನದೇ ಆಗಿರ್ಬೋದು, ಐವತ್ತು ರೂಪಾಯಿ ಟೋಕನ್ದೇ ಆಗಿರ್ಬೋದು, ಎಷ್ಟು ಜನ ಇದ್ದರೂ ಅವ್ರು ನೋಡಲ್ಲ, ಗೇಟ್ ಕ್ಲೋಸ್ ಮಾಡೇ ಬಿಡ್ತಾರೆ. ಎಲ್ಲರೂ ನುಗ್ಕೊಂಡು ಹೋಗ್ತಾ ಇದ್ದಾರೆ. ನನ್ನ ತಮ್ಮ ಬೇಡ ಲೈನಲ್ಲೇ ಹೋಗೋಣ ಅಂತ ಇದ್ದ. ನಾನು ನಿನ್ನೆ ಯಾವ ನಿಂತ್ಕೊಂಡ್ರೆ ನಿಂತ್ಕೊಪ್ಪ, ಬಂದರೆ ಬಾರಪ್ಪ ಅಂತ ನಾನು ನುಗ್ಕೊಂಡೇ ಹೋಗಿದ್ದು. ನಿಜವಾಗ್ಲೂ ನುಗ್ಲಿಲ್ಲ ಅಂದಿದ್ರೆ ನಮ್ಗೆ ಅವತ್ತು ದೇವರಾಣೆ ದರ್ಶನನೇ ಆಗ್ತಾ ಇರಲಿಲ್ಲ. ಆಮೇಲೆ ಬರ್ತೀರಾ ಬರಲ್ವ ಅಂತ ನಮ್ಮ ಅಮ್ಮನ ಕರ್ಕೊಂಡೋದೆ. ಆಮೇಲೆ ಎಲ್ಲರೂ ನನ್ನ ಹಿಂದೆ ಬಂದರು. ಇನ್ನೇನು ನಾವು ಒಳಕ್ಕೆ ಹೋದ ನಮ್ಮ ಹಿಂದೆ ಒಂದು ಐವತ್ತು ಜನ ಇದ್ರೇನೋ ಅಷ್ಟೇನೋ ಗೇಟ್ ಕ್ಲೋಸ್ ಮಾಡಿಬಿಟ್ರು. ಇಲ್ಲಾಂದರೆ ನಮ್ಗೆ ಅವತ್ತು ದರ್ಶನನೇ ಆಗ್ತಾ ಇರಲಿಲ್ಲ. ನುಗ್ಗಿದ್ಕೆ ನಮಗೆ ದರ್ಶನ ಆಯಿತು. ತಪ್ಪೋ ಒಪ್ಪೋ ಎಲ್ಲ ದೇವ್ರಿಗೆ ಬಿಟ್ಟಿದ್ದು. ಯಾಕಂದ್ರೆ ನಾವು ದೇವ್ರ ದರ್ಶನ ಮಾಡೋಕ್ಕೆ ಬಂದಿದ್ದೀವಿ, ಅಲ್ಲಿ ತಪ್ಪು ಸರಿ ನೋಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ವಲ್ಲ. ಜನ ಹೋಗ್ತಾ ಇದ್ದಾರೆ, ಅವ್ರ ಹಿಂದೆ ಬಂದು ಈಗ ಒಳಗೆ ಬಂದಿದ್ದೀವಿ ನಾವು.
ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಇವರಿಬ್ರು, ಸಿಸ್ಟರು ಬ್ರದರು. Thanks ಅಂತ ಹೇಳ್ತೀನಿ.
ದೇವಸ್ಥಾನ ಸುತ್ತ ಸಿಕ್ಕಾಪಟ್ಟೆ ಗೋಪುರ ಇದೆ. ಒಂದೊಂದು ಗೋಪುರ ಹತ್ರ ನೋಡಿ ಎರಡೆರಡು ಗೋಪುರ ಹಿಂಗೆ ಹಿಂಗೆ ಕಾಣಿಸುತ್ತೆ. ತುಂಬಾ ದೇವಸ್ಥಾನ, ತಿರುವಣ್ಣಾಮಲೈ ದೇವಸ್ಥಾನ ಚೆನ್ನಾಗಿದೆ. ಒಳಗಡೆನೂ ಅಷ್ಟೇ ದೇವಸ್ಥಾನದಲ್ಲಿ ಸಿಕ್ಕಾಪಟ್ಟೆ ದೇವ್ರುಗಳಿದೆ. ಅಂದರೆ ಗಣೇಶ ಆಗಿರ್ಬೋದು, ಸುಬ್ರಹ್ಮಣ್ಯ ಸ್ವಾಮಿ ಆಗಿರ್ಬೋದು, ಅದೇ ಮುರುಘ ಅನ್ ಆಗಿರ್ಬೋದು, ಪ್ರತಿ ಒಂದು ದೇವಸ್ಥಾನನೂ ಒಳಗಡೆ ಇದೆ ಅಂತ. ನಮ್ಗೆ ಅದೇ ನಾವು ಹೋಗಿದ್ದು ಹನ್ನೆರಡು ಗಂಟೆ ಆಯ್ತಲ್ವ, ಒಳಗಡೆ ಎಲ್ಲ ಕಡೆನೂ ಗೇಟ್ ಕ್ಲೋಸ್ ಮಾಡಿಬಿಟ್ಟಿದ್ರು. ಬರೀ ದೇವ್ರ ದರ್ಶನ ಮಾತ್ರ ಬಿಡೋ ಬಿಟ್ಟರು. ಆದ್ದರಿಂದ ನಾವು ಯಾವ ದೇವ್ರನ್ನೂ ಯಾವ ದೇವಸ್ಥಾನನೂ ಒಳಗಡೆ ನೋಡೋಕ್ಕಾಗಲಿಲ್ಲ. ಆಮೇಲೆ ಅಲ್ಲಿ ಅದೇ ಋಷಿಗಳೆಲ್ಲ ಅಲ್ಲಿ ಆಗಿದ್ದಾರಲ್ಲ ಮರದಲ್ಲಿ, ಅದನ್ನು ನೋಡೋಕ್ಕಾಗಲಿಲ್ಲ ನಮಗೆ. ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ದರ್ಶನ ಮಾಡ್ಕೊಂಡು ಆಚೆ ಬರ್ತಾ ಇದ್ದಂಗೆ ಆ ಆ ಗೋಪುರ ಮಾತ್ರ ಓಪನ್ ಆಗಿರೋದ್ರಿಂದ ನಾವು ಯಾವ ದೇವಸ್ಥಾನನೂ ನೋಡೋಕ್ಕಾಗಲಿಲ್ಲ. ನೋಡಿ, ಆರು ಅವರ್ ನಿಂತಿದ್ಕೆ ಈಗ ದೇವಸ್ಥಾನ ಎದುರುಗಡೆ ಅಂದರೆ ಗೋಪುರದ ಎದುರುಗಡೆ ಬಂದಿದ್ದೀವಿ. ಬಸವಣ್ಣ ನಿಮಗೆ ಕಾಣಿಸ್ತಾ ಇದೆ. ನಾವು ನುಗ್ಕೊಂಡು ಬರಲಿಲ್ಲ ಅಂದರೆ ನಿಜವಾಗ್ಲೂ ದರ್ಶನನೇ ಆಗ್ತಾ ಇರಲಿಲ್ಲ. ಆ ತಮಿಳವ್ರಿಗೆ ನಮ್ಮ ಕನ್ನಡ ಅರ್ಥ ಇಲ್ಲ, ಕನ್ನಡದವ್ರು ಅವ್ರಿಗೆ ಅರ್ಥ ಆಗಲ್ವಲ್ಲ. ಅವ್ರು ಏನು ಬೈಕೊಂಡ್ರೋ ಏನು ಅಂದ್ಕೊಂಡ್ರೋ ನಮ್ಗೆ ಅದು ಯಾವುದು ನನ್ನ ಕಿವಿ ಮೇಲೆ ಹಾಕೊಳ್ಳಿಲ್ಲ. ಅವ್ರ ಹಿಂದೆ ಯಾರ್ಯಾರು ನುಗ್ತಾ ಇದ್ದಾರೋ ಅವ್ರ ಹಿಂದೆನೇ ಬಂದು ಹೆಂಗೋ ಒಳಗಡೆ ಸೇರ್ಕೊಂಡಿದ್ಕೆ ಆರು ಅವರ್ ನಿಂತ್ಕೊಂಡಿದ್ದೀವಿ. ಕೈ ಕಾಲು ಸೊಂಟ ಎಲ್ಲ ನೋವು ಬಂದ್ಬಿಟ್ಟಿತ್ತು. ಕುತ್ಕೊಳ್ಳೋಕೆ ಜಾಗನೇ ಇಲ್ಲ, ಚಿಕ್ಕದಾಗಿ ಒಬ್ರು ಹೋಗಂಗೆ ಇದ್ದಿದ್ದ ಜಾಗ. ಆರು ಅವರ್ ನಿಂತ್ಕೊಂಡ್ಮೇಲೆ ನಮ್ಗೆ ನಿಜವಾಗ್ಲೂ ದರ್ಶನ ಅಂತ ತುಂಬಾ ಚೆನ್ನಾಗಿತ್ತು. ನೀವು ನೋಡ್ತಾ ಇದ್ದೀರಾ ಗೋಪುರಗಳು ಸುತ್ತಲೂ ಲೈಟೆಲ್ಲ ಬಿಟ್ಟಿದ್ರು. ಅಲ್ಲಲ್ಲಿ ನೋಡಿ ಈ ಥರ ಲೈಟಲ್ಲೆಲ್ಲ ದೇವ್ರದ್ದು ಅಲಂಕಾರ ಮಾಡಿದ್ರು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ರಾತ್ರಿ ದೇವ್ರು ನೋಡೋದಕ್ಕೆ. ಆದರೆ ಒಳಗಡೆ ಆ ಕಲ್ಯಾಣಿ ಆಗಲಿ ತುಂಬ ದೇವಸ್ಥಾನಗಳಿದಾವಲ್ಲ, ಅವೆಲ್ಲ ನಾವು ನೋಡೋಕ್ಕೆ ಆಗಲಿಲ್ಲ.
ದರ್ಶನಕ್ಕೆ ಇವಾಗ ಹೋಗ್ತಾ ಇದ್ದೀವಿ. ಹತ್ತು ಗಂಟೆ. ಸ್ವಲ್ಪ ಜನ ಇದ್ದಾರೆ, ಒಂದು ನೂರು ಜನ ಇದ್ದಾರೆ ಅಷ್ಟೇ. ನಾವೇ ಲಾಸ್ಟು ಹೇಳಿಲ್ವಾ, ಹೆಂಗೋ ನಮ್ಮನ್ನು ಬಿಟ್ಟ ಮೇಲೆ ಈ ಗೇಟ್ ಕ್ಲೋಸ್ ಮಾಡಿದ್ರು.
ಓಂ ನಮಃ ಶಿವಾಯ.
ನಾನು ಇವಾಗ ಒಳಕ್ಕೆ ಹೋಗ್ತಾ ಇದ್ದೀವಿ ಎಂಟ್ರೆನ್ಸ್ ದೇವಸ್ಥಾನದೊಳಗೆ.
ಇನ್ನ ಎಲ್ಲ ಬಿದ್ದವ್ರ.
ಬಸವಣ್ಣನ ನೋಡಿಕೊಂಡು ಇವಾಗ ಒಳಗೆ ಹೋಗ್ತಾ ಇದ್ದೀವಿ. ಒಳಗೆ ಬಂದುಬಿಟ್ಟು ನಾವು ಎಂಟು ಗಂಟೆಗೆಲ್ಲ ಗೇಟ್ ಓಪನ್ ಮಾಡಿ ಒಳಗೆ ನಮ್ಮನ್ನು ಬಿಟ್ಬಿಟ್ರು. ಇಲ್ಲಿ ಕೂಡ ಹಾಕ್ಬಿಟ್ರು ಕಣ್ರಿ. ಒಂಬ ಅಲ್ಲಿಗೆ ಎಷ್ಟು ಅವರ್ ಆಗಿದೆ ಅಂದರೆ ನಾಲ್ಕು ಅವರು ನಮ್ಗೆ ಒಳಗೆ ನೋಡಿ ಇಲ್ಲಿಗೆ ಬರೋಷ್ಟೊತ್ತಿಗೆ, ಇದು ದೇವಸ್ಥಾನದ ಒಳಗಡೆ ಹೋಗೋದಿದು, ಇಲ್ಲಿ ಒಳಗೆ ಬರೋಕ್ಕೆ ನಾಲ್ಕು ಅವರ್ ಟೈಮ್ ಹಿಡಿದ್ಬಿಡ್ತು. ಅಂದರೆ ಯಾಕಂದರೆ ಎಲ್ಲ ಕಡೆಯೂ ಜನನ ಒಳಗಡೆ ಬಿಟ್ಕೊಂಬಿಟ್ಟಿದ್ರಲ್ಲ, ಆ ಕಡೆ ಸ್ವಲ್ಪ ಧರ್ಮದ ದರ್ಶನ ಅವ್ರನ್ನ ಎರಡು ಗೋಪುರದಿಂದ ಬಿಟ್ಟಿದ್ರಲ್ಲ, ಅವ್ರನ್ನೊಂದು ಸ್ವಲ್ಪ ಐವತ್ತು ರೂಪಾಯಿ ಟಿಕೆಟ್ ಅವ್ರನ್ನ ಸ್ವಲ್ಪ ಬಿಡ್ತಾ ಇರೋದ್ರಿಂದ ಸಿಕ್ಕಾಪಟ್ಟೆ ಲೇಟಾಗೋಯ್ತು. ನಿಂತು ನಿಂತು ಸಾಕಾಗೋಯ್ತು. ಇವಾಗ ನೋಡಿ ಒಳಗಡೆ ದೇವಸ್ಥಾನದ ಒಳಗಡೆ ಬಂದಿದ್ದೀವಿ. ಇದೇ ದೇವಸ್ಥಾನ ಒಳಗೋದ್ರೆ ನಮಗೆ ದೇವ್ರು ಕಾಣಿಸುತ್ತೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸುತ್ತಲೂ ನೀವು ನೋಡ್ಬೋದು, ಗೋಪುರ ಆಗಿರ್ಬೋದು, ಆ ಲೈಟ್ ಅಲ್ಲೆಲ್ಲ ಅಲಂಕಾರ ಮಾಡಿದ್ರಲ್ಲ, ತುಂಬಾ ಚೆನ್ನಾಗಿತ್ತು. ನಮಗಂತೂ ಏನು ಭಾಗ್ಯ ಅಂತ ನಮಗೆ ಗೊತ್ತೇ ಇಲ್ಲ. ನಮಗೆ ನಿಜವಾಗ್ಲೂ ಪರಮೇಶ್ವರ ನಮ್ಮ ಜೊತೆನೇ ಇದ್ದಾನೇನೋ ಅಂತ ನನ್ಗೆ ಅನ್ಸ್ಬಿಡ್ತು. ಯಾಕಂದರೆ ನಾವು ಹೋಗಿದ್ದ ದಿವಸನೇ ಬೆಟ್ಟದ ಮೇಲೆ ದೀಪ ಹಚ್ಚೋದು ನೋಡ್ದೋ, ಆಮೇಲೆ ಕಣ್ಣು ತುಂಬ ದೇವ್ರನ್ನ ದರ್ಶನ ಮಾಡ್ಕೊಂಡು ಆರು ಅವರ್ ನಿಂತಿದ್ಕೂ ದರ್ಶನ ಅನ್ನೋದು ಚೆನ್ನಾಗಾಯ್ತು. ನಮ್ಗೆ ದರ್ಶನನೇ ಆಗಲ್ಲ ಅನ್ಕೊಂಬಿಟ್ಟೆ, ಅಷ್ಟು ಜನ ಇದ್ದಾರೆ ನಾವು ಒಳಗೆ ಹೋಗ್ತೀವ ಅಂತ. ಹೆಂಗೋ ನಮಗೆ ನಿಜವಾಗ್ಲೂ ದರ್ಶನ ಅನ್ನೋದು ಭಾಗ್ಯ ಕೊಟ್ಟ. ಅದಕ್ಕೆ ಅನ್ನೋದು ಮನೇಲೇ ಸಂಕಲ್ಪ ಮಾಡಿಕೊಂಡು, ತಂದೆ ನಾನು ನಿಮ್ಮ ದರ್ಶನಕ್ಕೆ ಬರ್ತಾ ಇದ್ದೀನಿ, ಹೆಂಗಾದ್ರೂ ಸರಿ ನಮ್ಗೆ ದರ್ಶನದ ಭಾಗ್ಯ ಕೊಡು ಅಂತ ಕೇಳ್ಕೊಂಬರ್ಬೇಕು ಅನ್ನೋದು. ಇನ್ನೇನು ಒಳಗೆ ಹೋಗ್ತಾ ಇದ್ವಿ. ಆಮೇಲೆ ಅಲ್ಲಲ್ಲೆಲ್ಲ ಟಿ ವಿಲಿ ಮೊನ್ನೆ ಅದೇ ಹುಣ್ಣಿಮೆ ದಿವಸ ದೀಪ ಹಚ್ಚಿದ್ರಲ್ಲ ಬೆಟ್ಟದ ಮೇಲೆ, ಅದನ್ನು ಆಮೇಲೆ ರಥ ಎಲ್ಲ ಎಳ್ದಿರಲ್ಲ ಅದು ಬರ್ತಾಯಿತ್ತು. ಎಲ್ಲೂ ವಿಡಿಯೋ ಮಾಡೋಂಗಿರ್ಲಿಲ್ಲ. ಅಂದರೆ ವಿಡಿಯೋ ನಾವು ಮಾಡ್ಕೊಂಡ್ರು ಜನ ಬೈತಾಯಿದ್ರು, ತಮಿಳಲ್ಲಿ ಅಲ್ಲಿರೋರೆಲ್ಲ ಬೈತಾಯಿದ್ರು ವಿಡಿಯೋ ಮಾಡ್ಕೊಬೇಡಿ ಅಂತ. ನಾನು ಹಂಗೂ ಅಲ್ಲಿ ಟಿ ವಿಲಲ್ವ ಬರ್ತಾ ಇರೋದು, ಅದನ್ನು ಮಾಡ್ಕೊಂಡ್ರೆ ಏನು ಅಂದ್ಬಿಟ್ಟು ನಾನು ಅವ್ರು ಏನಾದ್ರು ಬೈಕೊಳ್ಳಿ ಅಂತ ಇದನ್ನು ಸ್ವಲ್ಪ ಮಾಡಿಕೊಂಡೆ. ಒಳಗೋಗೋವಾಗೂ ಅಷ್ಟೇ ಎಲ್ಲರೂ ಮಾಡ್ಕೊತಾ ಇದ್ದಾರೆ, ಅದೇ ಅವ್ರು ಆ ಪಕ್ಕದಲ್ಲಿರೋ ಜನ ಬಿಡ್ತಾಯಿಲ್ಲ. ಮೊಬೈಲ್ ನಾವು ಹಿಂಗೆ ತೆಗೆದ್ರೆ ಸಾಕು ಬೈದು ಬೈದು ಮಾಡ್ಕೊಂಬೇಡಿ ವಿಡಿಯೋನ, ಮೊಬೈಲ್ ಕಿತ್ಕೊಂಡ್ಬಿಡ್ತೀವಿ ಅಂತ ಇದ್ರು. ಸರಿ ಎಷ್ಟಾಗುತ್ತೋ ಅಷ್ಟು ದೇವ್ರ ದರ್ಶನ ಮಾಡಿಸ್ತಾ ಇದ್ದೀನಿ. ಅಂದರೆ ಒಳಗೆ ಹೋಗೋವರೆಗೂ ನಾನು ಮಾಡ್ಕೊಂಡಿದ್ದೀನಿ, ಅದಾದಮೇಲೆ ನಾನು ಮಾಡ್ಕೊಳ್ಳಿಲ್ಲ.
ನೀವು ಡೈರೆಕ್ಟಾಗಿ ಹೋಗಿ ದೇವ್ರನ್ನ ದರ್ಶನ ಮಾಡ್ಕೊಂಬನ್ನಿ, ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಕೇಳ್ತೀನಿ. ನನಗಂತೂ ನಿಜವಾಗ್ಲೂ ಕಣ್ಣು ತುಂಬ ದೇವ್ರನ್ನ ದರ್ಶನ ಮಾಡ್ಕೊಂಬಂದಿದ್ದೀನಿ. ನೋಡಿ, ಇವಾಗ ಒಳಗಡೆ ಹೋಗ್ತಾ ಇದೀವಿ. ಒಳಕ್ಕೆ ಹೋಗ್ತಾ ಇದ್ದಂಗೆ, ಅಂದರೆ ಹೊಸ್ಲು ದಾಟಿ ಒಳಕ್ಕೆ ಹೋಗ್ತಾ ಇದ್ದಂಗೆ ನಿಮ್ಗೆ ಅಲ್ಲಿ ಎದುರು ಕಾಣಿಸ್ತಾ ಇದೆಯಲ್ಲ, ಅದೇನೇ ನಮಗೆ ಇದು ಅಂದರೆ ಗರ್ಭದ ಗುಡಿ. ಅಲ್ಲೇ ಅರುಣಾಚಲೇಶ್ವರ ಸ್ವಾಮಿ ಇರೋದು. ನೀವು ನೋಡ್ತಾ ಇದ್ದೀರಾ, ಅದೇ ಇಷ್ಟೇ ನಾನು ಮಾಡ್ಕೊಳೋಕ್ಕಾಗಿದ್ದು. ಆಮೇಲೆ ಆಚೆ ದರ್ಶನ ಮಾಡ್ಕೊಂಡು ಬರ್ತಾ ಇದ್ದಂಗೆ ಅಮ್ಮನವ್ರ ದೇವಸ್ಥಾನ ಇದು, ಇದನ್ನು ಅಷ್ಟೇ ಆಚೆಯಿಂದನೇ ತೋರಿಸ್ತಾ ಇದ್ದೀನಿ. ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ.
ಟೈಮ್ ಬಂದು ಈಗಾಗಲೇ ಹನ್ನೆರಡು ಗಂಟೆ ಆಗಿದೆ. ದರ್ಶನ ಇವಾಗ ಆಯಿತು, ಇನ್ನು ಊಟ ಮಾಡಿಲ್ಲ ಏನಿಲ್ಲ. ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯಿತು. ತಂದೆ ದರ್ಶನನೂ ಮಾಡ್ದೋ, ತಾಯಿ ದರ್ಶನನೂ ಮಾಡಿಕೊಂಡೆ. ಆದರೆ ಎಲ್ಲೂ ವಿಡಿಯೋ ಮಾಡೋಂಗೆ ಇಲ್ಲ. ಇನ್ನು ನಮ್ಮಮ್ಮರೆಲ್ಲ ಬರಬೇಕು, ಕಾಯ್ತಾ ಇದೀವಿ. ನಿಜ ದರ್ಶನ ಮಾತ್ರ ತುಂಬಾ ಚೆನ್ನಾಗಿತ್ತು. ಆರು ಅವರು ಆರು ಅವರ್ ನಿಂತು ನಿಂತ್ಕೊಂಡಿದ್ದಕ್ಕೆ ಫೈನಲಿ ನಿಜ ಕಣ್ಣು ತುಂಬ ದೇವ್ರು ನೋಡಿದೆ. ನನಗಂತೂ ಫಸ್ಟು ಲೈನ್ಗೆ ಬಿಟ್ಟಿದ್ರು. ತುಂಬಾ ಚೆನ್ನಾಗಿ ದರ್ಶನ ಆಯಿತು, ಸಮಾಧಾನ ಆಯಿತು. ಇವಾಗ ಇಲ್ಲಿಂದ ಹೊರಟಿದ್ದೀವಿ. ಇವಾಗ ಎಂಟ್ರೆನ್ಸ್ಗೆ ಹೋಗ್ಬಿಟ್ಟು, ಅಂದರೆ ಗೋಪುರ ಇದೆಯಲ್ಲ ಅಲ್ಲಿಗೆ ಹೋಗ್ಬಿಟ್ಟು ದೀಪ ಹಚ್ಬಿಟ್ಟು ಇವಾಗ ಅಲ್ಲಿಂದ ನಾವು ಸ್ಟಾರ್ಟ್ ಮಾಡ್ತೀವಿ.
ದರ್ಶನ ಮಾಡ್ಕೊಂಡು ಆಚೆ ಬರ್ತಾ ಇದ್ದಂಗೆ ನಾವು ಎಡಗಡೆಗೆ ಬರಬೇಕು, ಮತ್ತೆ ರಾಜಗೋಪುರಕ್ಕೆ ಹೋಗ್ಬೇಕು. ಅಂದರೆ ಮತ್ತೆ ಎಡಗಡೆಗೆ ಬಂದು ಮತ್ತೆ ಎಡಗಡೆಗೆ ಬಂದರೆ ನಮಗೆ ಇದು ಸಿಗುತ್ತೆ ರಾಜಗೋಪುರ. ಅಲ್ಲಿ ತೇರೆಲ್ಲ ನಿಲ್ಸಿರ್ತಾರೆ. ಆಟೋದವ್ರು ಕೇಳಿದ್ರು ಹೇಳ್ತಾರೆ ರಾಜಗೋಪುರ ಯಾವುದು ಅಂತ. ನೋಡಿ, ಇಲ್ಲಿಗೆ ಬಂದೆ ನಾವು ದೀಪ ಹಚ್ಬಿಟ್ಟು ತೆಂಗಿನಕಾಯಿ ಹೊಡೆದು ಪೂಜೆ ಮಾಡಿಬಿಟ್ಟು ಇಲ್ಲಿಂದ ನಾವು ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡಬೇಕು. ಯಾವತ್ತೂ ಅಷ್ಟೇ ನಾವು ದೇವ್ರ ಮುಂದೆ ನಿಂತ್ಕೊಳ್ಳೋಣ. ಇವಾಗ ರಾಜಗೋಪುರದ ಹತ್ರ ದೇವ್ರಿದೆ, ಅದೇ ದೇವರು ಅಂದ್ಕೊಳ್ಳಿ. ನಾವು ನಿಂತ್ಕೊಂಡಿದ್ದೀವಿ ಅಂದರೆ ದೇವ್ರಿಗೆ ಬಲಗಡೆ, ನಮಗೆ ಎಡಗಡೆ, ಆ ಕಡೆಯಿಂದ ನಾವು ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡಬೇಕು. ನಮ್ಮ ನಾವು ನಿಂತಿದ್ದೀವಲ್ಲ, ಅಂದರೆ ದೇವ್ರಿಗೆ ಎಡಗಡೆ, ನಮಗೆ ಬಲಗಡೆಯಿಂದ ಯಾವತ್ತೂ ಉಲ್ಟಾ ನೀವು ಗಿರಿ ಪ್ರದಕ್ಷಿಣೆಯನ್ನು ಸ್ಟಾರ್ಟ್ ಮಾಡಬೇಡಿ. ನೋಡಿ, ರಾಜಗೋಪುರದ ಮುಂದೆ ಬಂದು ನಿಂತಿದ್ದೀವಿ. ಅಲ್ಲಿ ಬಂದು ಮಾಮೂಲಿ ಬಟ್ಟೆ ಎಲ್ಲ ಇಕ್ಸ್ಕೊಂಡ ನಾವು. ಇದನ್ನು ತುಂಬಾ ಚೆನ್ನಾಗಿಡ್ತಾರೆ. ಇದನ್ನು ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ ಇನ್ಸ್ಟಾಗ್ರಾಮ್ಗೆಲ್ಲ ಹಾಕೋಕ್ಕೆ. ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ಕೊಂಡಿದ್ವಲ್ಲ, ಅದಕ್ಕೆ ನಾನು ಇದನ್ನು ವಿಡಿಯೋ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿಟ್ಟರು, ಇದನ್ನು ಇಟ್ಸ್ಕೊಳ್ಳಿ. ಆಮೇಲೆ ಅಲ್ಲಿ ಮುನ್ನೂರ ಅರವತ್ತೈದು ದಿನದ ಬತ್ತಿ ಮಾರ್ತಾ ಇರ್ತಾರೆ, ಅದನ್ನು ತೊಗೊಂಡು ದೇವ್ರ ಹತ್ರ ಹಚ್ ಹಚ್ಕೊಳ್ಳಿ ಅಂತ ಹೇಳ್ತೀನಿ. ನಾನು ಇಟ್ಕೊಂಡಿದ್ದಾಯ್ತು. ಹಂಗೆ ನಮ್ಮ ಮಾವನು ಅವರು ಇಟ್ಸ್ಕೊತಾ ಇದ್ದಾರೆ. ಎಲ್ಲರೂ ಇಡ್ಸ್ಕೊಂಡು ಎಲ್ಲರೂ ಒಬ್ಬರಾದ್ಮೇಲೆ ಒಬ್ಬರು ಇಳಿಸ್ಕೊಂಬಿಟ್ಟು ಅಲ್ಲೇ ತೆಂಗಿನಕಾಯಿ ಎಲ್ಲ ಅಲ್ಲೇ ಮಾರ್ತಾ ಇರ್ತಾರೆ. ನಾವೇನು ತೊಗೊಂಡೋಗ್ಲಿಲ್ಲ ಅಂದ್ರೂ ಅಲ್ಲೇ ಸಿಗುತ್ತೆ. ನಾವು ಇವಾಗ ಎಲ್ಲ ಬಟ್ಟೆ ಎಲ್ಲ ಇಕ್ಸ್ಕೊಂಡಿದ್ದಾಯ್ತು. ಇವಾಗ ದೀಪ ಹಚ್ಬಿಟ್ಟು ದೇವ್ರ ಹತ್ರ ಬೆಳ್ಕೊತಾ ಇದ್ದೀವಿ. ಇವಾಗ ಇಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ, ನಿಮ್ಗೆ ಏನು ಬೇಕೋ ಅದು ಕೋರಿಕೆ ಎಲ್ಲ ನೀವು ದೇವ್ರ ಹತ್ರ ಕೇಳ್ಕೊಂಡು ನಮ್ಮ ಮನೆ ದೇವ್ರನ್ನ ನೆನೆಸ್ಕೊಳ್ಳಿ, ನಿಮ್ಗೆ ಇಷ್ಟಾರ್ಥ ದೇವತೆಗಳು ನೆನೆಸ್ಕೊಂಡು ಮುಕ್ಕೋಟಿ ದೇವ್ರನ್ನೂ ನೆನೆಸ್ಕೊಂಬಿಟ್ಟು ನಿಮ್ಗೆ ಏನಾಗಬೇಕೋ ನಿಮ್ಗೆ ಏನು ಕೆಲಸ ಆಗಬೇಕೋ ಎಲ್ಲ ಕೇಳ್ಕೊಂಡು ದೀಪ ಹಚ್ಬಿಟ್ಟು ದೇವ್ರ ಹತ್ರ ಬೇಡ್ಕೊಂಡು ಸೂರ್ಯ ಚಂದ್ರ ಅವ್ರಿಗೂ ಬೆಳಗ್ಬಿಟ್ಟು ಒಂದು ಮೂರು ಸುತ್ತು ಮಾಡಿಬಿಟ್ಟು ಅಲ್ಲಿ ಇಟ್ಬಿಟ್ಟು ಆಮೇಲೆ ನೀವು ತೆಂಗಿನಕಾಯಿ ಒಡೆದು ನೀವು ಇಲ್ಲಿಂದ ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಗಿರಿ ಪ್ರದಕ್ಷಿಣೆ ಮಾಡುವಾಗೂ ಅಷ್ಟೇ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂದ್ಕೊಂಡೇ ನೀವು ಮಾಡ್ಕೊಂಡೋಗಿ. ಆಮೇಲೆ ಗಿರಿ ಪ್ರದಕ್ಷಿಣೆ ಆದಷ್ಟು ಬೆಳಗ್ಗೆ ನೀವು ಮಾಡೋಕ್ಕೆ ನಾನು ಹೇಳ್ತೀನಿ. ಯಾಕಂದರೆ ಎಲ್ಲ ದೇವಸ್ಥಾನಗಳೂ ಕ್ಲೋಸ್ ಆಗಿಬಿಟ್ಟಿರ್ತದೆ. ಅಷ್ಟಲಿಂಗ ಅಂತ ಸಿಗುತ್ತೆ ನಮಗೆ, ಅದು ಕ್ಲೋಸ್ ಆಗೋಗಿರುತ್ತೆ. ನಾವು ರಾತ್ರಿ ಸುತ್ತೋದ್ರಿಂದ ಒಂದೆರಡು ದೇವಸ್ಥಾನ ಅಂದರೆ ಬೆಳಗಿನ ಜಾವ ಐದು ಗಂಟೆ ಅಷ್ಟೊತ್ತಿಗೆ ನಮ್ಗೊಂದು ಎರಡು ದೇವಸ್ಥಾನ ಬಾಗಿಲು ಓಪನ್ ಆಯಿತು, ಇನ್ನೆಲ್ಲನೂ ಕ್ಲೋಸ್ ಆಗೋಗಿತ್ತು. ಅದಕ್ಕೋಸ್ಕರ ನೀವು ಬೆಳಗ್ಗೆ ಸುತ್ತಬೇಕು. ಆಮೇಲೆ ಅಲ್ಲಲ್ಲೆಲ್ಲ ರುದ್ರಾಕ್ಷಿ ಕೊಡ್ತಾರಂತೆ, ನೀವು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತೀರಲ್ಲ, ಅದನ್ನು ಅಷ್ಟೇ ರಾತ್ರಿ ಹನ್ನೆರಡು ಗಂಟೆಗೆ ಏನೇ ಸ್ಟಾಪ್ ಮಾಡಿಬಿಡ್ತಾರಂತೆ. ಬೆಳಗ್ಗೆ ಹೊತ್ತಾದರೆ ಕೊಡ್ತಾ ಇರ್ತಾರೆ. ಅವೆಲ್ಲ ನಿಮ್ಗೆ ಸಿಗಬೇಕು, ಅವೆಲ್ಲ ನೀವು ನೋಡ್ಕೊಂಬರ್ಬೇಕು ಅಂದರೆ ಆದಷ್ಟು ಬೆಳಗ್ಗೆನೇ ನೀವು ಗಿರಿ ಪ್ರದಕ್ಷಿಣೆ ಮಾಡೋಕ್ಕೆ ಶುರು ಮಾಡ್ಕೊಳ್ಳಿ. ಆಮೇಲೆ ಉಪವಾಸದಿಂದ ಮಾಡಿದ್ರೆ ತುಂಬ ಒಳ್ಳೆಯದಂತೆ. ಕಾಲಿಗೆ ಯಾವುದೇ ಥರ ಸಾಕ್ಸು ಶೂ ಎಲ್ಲ ಹಾಕ್ಕೊಳ್ಳೋಕೆ ಹೋಗಬೇಡಿ. ಆಮೇಲೆ ಫ್ರೀ ಆಗಿರೋ ಬಟ್ಟೆ ಹಾಕ್ಕೊಂಡೋಗ್ರಿ, ಹೆಣ್ಮಕ್ಳು ಆಗಲಿ ಗಂಡು ಮಕ್ಕಳು ಆಗಲಿ. ಯಾಕಂದರೆ ಸಿಕ್ಕಾಪಟ್ಟೆ ಬಿಸಿಲಿರುತ್ತಲ್ವ, ಫ್ರೀ ಆಗಿರೋ ಡ್ರೆಸ್ ಆದರೆ ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ನಾಲ್ಕು ಅವರ್ಗೂ ಸುತ್ತಾರೆ, ಆರು ಅವರ್ಗೂ ಸುತ್ತಾರೆ. ನಮಗೆ ಏಳು ಅವರ್ ಆಯಿತು ಗಿರಿ ಪ್ರದಕ್ಷಿಣೆ ಮಾಡೋದಕ್ಕೆ. ಗಿರಿ ಪ್ರದಕ್ಷಿಣೆ ಮಾಡುವಾಗ ದರ್ಶನ ಮಾಡ್ಕೊಂಡಾದರೂ ನೀವು ಗಿರಿ ಪ್ರದಕ್ಷಿಣೆ ಮಾಡ್ಬೋದು, ಇಲ್ಲಾಂದರೆ ಗಿರಿ ಪ್ರದಕ್ಷಿಣೆ ಮಾಡ್ಕೊಂಬಂದಾದರೂ ದರ್ಶನ ಮಾಡ್ಕೊಂಬರ್ಬೋದು. ಅದು ನಿಮ್ಮ ಅನುಕೂಲ ಹೆಂಗಾಗುತ್ತೋ ಆ ಅನುಕೂಲ ಪ್ರಕಾರ ಮಾಡ್ಕೊಳ್ಳಿ. ಎಲ್ಲರೂ ನಾವು ಬಂದಿರೋರು ಯಾರ್ಯಾರು ನೀವೆಲ್ಲ ಗಿರಿ ಪ್ರದಕ್ಷಿಣೆ ಮಾಡ್ತೀರೋ ಎಲ್ಲರೂ ದೀಪ ಹಚ್ಬಿಟ್ಟು ಸಂಕಲ್ಪ ಮಾಡಿಕೊಂಡೆ ಗಿರಿ ಪ್ರದಕ್ಷಿಣೆ ಮಾಡ್ಕೊಬೇಕು. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತಲೂ ಕೇಳ್ಕೊತೀನಿ. ಸಂಕಲ್ಪ ಮಾಡ್ಕೊಂಡು ಮಾಡ್ಕೊಳ್ಳಿ. ಇವಾಗ ಎಲ್ರದ್ದು ಪೂಜೆ ಆಯ್ತು, ಇವಾಗ ಇಲ್ಲಿಂದ ಹೊರಟಿದ್ದೀವಿ ನಾವು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಯಾಕೆ ಇನ್ನೂ ಹಚ್ಲಿಲ್ಲ
ಇವಾಗ ಇಲ್ಲಿ ದೀಪ ಹಚ್ತಾ ಇವಾಗ ಇಲ್ಲಿ ಮುಗಿಸ್ಕೊಂಡು ಇವಾಗ ಇಲ್ಲಿಂದ ಇವಾಗ ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡ್ತಾ ಇದೀವಿ.
ಎಲ್ಲಾರ್ದು?
ನೋಡ್ಬೇಕು ಬೆಳಗ್ಗೆ ಎಷ್ಟು ಗಂಟೆ ಆಗುತ್ತೆ ಅಂತ. ಇನ್ನ ತಿಂಡಿ ತಿಂದಿಲ್ಲ, ಊಟ ಮಾಡಿಲ್ಲ. ಟೈಮ್ ಒಂದು ಗಂಟೆ ಆಗಿದೆ ಇವಾಗ. ನೋಡ್ಬೇಕು, ಎಲ್ಲ ಹಚ್ಬಿಟ್ಟು ಎಲ್ಲ ಇಲ್ಲಿ ನಿಂತಿದ್ದೀವಿ
ಎಲ್ಲರೂ ದೀಪ ಹಚ್ಚಿದಾಯ್ತು, ಹಂಗೆ ಒಂದು ವಿಡಿಯೋ ಫೋಟೋ ಇಡ್ಸ್ಕೊಂಡು ಇವಾಗ ನಾವು ಎಲ್ಲಿ ದೀಪ ಹಚ್ಚಿ ಗಿರಿ ಪ್ರದಕ್ಷಿಣೆ ಶುರು ಮಾಡ್ತಾ ಇದೀವೋ ಬೆಳಗ್ಗೆ ಇಲ್ಲಿಗೆ ಮತ್ತೆ ಬಂದು ಕರ್ಪೂರ ಹಚ್ಬಿಟ್ಟು ಮುಕ್ತಾಯ ಮಾಡ್ಕೊಬೇಕು. ನೋಡಿ, ಆ ಬೆಳ್ದಿಂಗ್ಳಿಗೆ ಚಂದ್ರ ಯಾವ ಥರ ಕಾಣಿಸ್ತಾ ಇದೆ ಹೊಗೆಯಲ್ಲಿ ಹೋಗ್ತಾ ಇದ್ದಂಗೆ. ತುಂಬಾ ನಮಗೆ ದರ್ಶನನೂ ತುಂಬಾ ಚೆನ್ನಾಗಿತ್ತು, ಗಿರಿ ಪ್ರದಕ್ಷಿಣೆನೂ ಅಷ್ಟೇ ತುಂಬಾ ಚೆನ್ನಾಗಾಗಿದೆ. ಸ್ವಲ್ಪ ಕಾಲು ನೋವು ಬಂತು, ಏನು ಮಾಡೋಕ್ಕಾಗಲ್ಲ. ಇವಾಗ ಇಲ್ಲಿಂದ ಹೊರಟಿದ್ದೀವಿ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಮತ್ತೊಮ್ಮೆ ಅಂತ ಕೇಳ್ಕೊತೀನಿ.
ಇದೀವಿ, ಹೋಗ್ತಾ ಇದೀವಿ ಇವಾಗ ದೇವಸ್ಥಾನದಿಂದ. ಇವಾಗ ಇಲ್ಲಿಂದ ಬಿಟ್ಟು ಎಲ್ಲಾರು ಗಾಡಿ ಹತ್ರಕ್ಕೆ ಹೋಗಿ ಆ ಚಪಾತಿನೂ ಟೊಮೆಟೊ ಗೊಜ್ಜು ಮಾಡ್ಕೊಂಬಂದಿದ್ದ. ಊಟ ಮಾಡ್ಬಿಟ್ಟು ಹಂಗೆ ಕಂಟಿನ್ಯೂ ಇಲ್ಲೇ ನಿಂತಿದೆ ಗಾಡಿ ಪಾರ್ಕಿಂಗು, ಅಲ್ಲಿಗೆ ಹೋಗ್ಬೇಕು. ಶುರು ಮಾಡ್ಕೊಂಡಿದೀವಿ. ಟೈಮ್ ಈಗ ಒಂದು ಗಂಟೆ, ಕರೆಕ್ಟಾಗಿ ಒಂದು ಗಂಟೆ ಆಗಿದೆ. ಒಂದು ಗಂಟೆ ಅಲ್ವಾ? ಅಲ್ಲಿಗೆ ಹೋಗಿ ತಿಂಡಿ ಊಟ ಊಟ ಇನ್ನು ಇಲ್ಲಿಂದ ಹೋಗಕ್ಕೆ ಎರಡು ಅವರ್ ಬೇಕು. ಅಷ್ಟು ದೂರ ಪಾರ್ಕಿಂಗ್ ಕೊಟ್ಟಿದ್ದಾರೆ. ಮುಗಿಸ್ಕೊಂಡು ಹೋಗೋಣ. ತುಂಬ ಜನ ಇದ್ದಾರಪ್ಪ ಸಿಕ್ಕಾಪಟ್ಟೆ. ಆದರೆ ದರ್ಶನ ಮಾತ್ರ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತುಂಬಾನೇ ಚೆನ್ನಾಗಾಯ್ತು. ಬೆಳಗ್ಗೆ ಏನಾದ್ರು ನಾವು ದರ್ಶನ ಮಾಡ್ತೀವಿ ಅಂದರೆ, ಅಂದರೆ ಬೆಟ್ಟ ಸುತ್ತಬಿಟ್ಟು ಗಿರಿ ಪ್ರದಕ್ಷಿಣೆ ಹಾಕ್ಬಿಟ್ಟು ದರ್ಶನಕ್ಕೆ ಹೋಗ್ತೀವಿ ಅಂದರೆ ನಿಜವಾಗ್ಲೂ ದರ್ಶನ ಆಗ್ತಾ ಇರಲಿಲ್ಲ. ನಾವು ಬಂದು ಬರ್ತಾ ಇದ್ದಂಗೆ ದರ್ಶನಕ್ಕೆ ಹೋಗಿದ್ಕೆ ಆರು ಅವರ್ ದರ್ಶನ ಆಯಿತು. ಬೆಳಗ್ಗೆ ಬೆಟ್ಟ ಸುತ್ತಬಿಟ್ಟು ಏನಾದ್ರು ದರ್ಶನಕ್ಕೆ ಹೋಗ್ತೀವಿ ಅಂದಿದ್ರೆ ಸಾಕಾಗೋಗಿರೋದ, ದರ್ಶನ ಆಗ್ತಾ ಇರಲಿಲ್ಲ. ಬಿಸಿಲಿಗೂ ಅದಕ್ಕೂ ಸಿಕ್ಕಾಪಟ್ಟೆ ಬಿಸಿಲು, ಸಿಕ್ಕಾಪಟ್ಟೆ ಶೆಕೆ. ಇವಾಗ ಹೆಂಗೋ ಆರಾಮಾಗಿ ನೆಮ್ಮದಿಯಿಂದ ಮನಸ್ಸು ತೃಪ್ತಿ ಮಾಡ್ಕೊಂಡು ಗಿರಿ ಪ್ರದಕ್ಷಿಣೆ ಮಾಡ್ತಾ ಇದೀವಲ್ಲ, ಮನ್ಸಿಗೆ ತೃಪ್ತಿಯಾಗಿದೆ. ಇವಾಗ ಹೊರಟಿದೀವಿ. ದೇವ್ರೆಲ್ಲರಿಗೂ ಒಳ್ಳೇದ್ ಮಾಡಿ ಅಂತ ಕೇಳ್ಕೊಂಡಿದ್ದೀನಿ ಆಯ್ತಾ. ಈ ಥರ ದೇವ್ರುಗಳು ಸಿಕ್ಬಿಡುತ್ತೆ ಅಂದರೆ ಎಲ್ಲಾನು ಬಾಕ್ಲಾಕ್ಬಿಟ್ಟಿರ್ತಾರೆ, ಆಚೆಯಿಂದಾನೇ ಕೈ ಮುಕ್ಕೊಂಡು ಹೋಗ್ಬೇಕು. ಇದು ಅಲ್ಲಿ ನೋಡ್ಕೊಂಡು ಬರ್ತಾ ಇದ್ದಂಗೆ ಫಸ್ಟು ಸಿಗೋ ಲಿಂಗ ಇದೇನೆ.
ನಮಗೆ ಫಸ್ಟು ಸಿಗೋದೇ ಇಂದ್ರಲಿಂಗ ಅಂತ ಸಿಗುತ್ತೆ. ದೇವಸ್ಥಾನ ಎಲ್ಲ ಬಾಗ್ಲಾಕಿರುತ್ತೆ. ಅದೇ ನಾವು ಬೆಳಗ್ಗೆ ಸುತ್ತೋದ್ರಿಂದ ದೇವಸ್ಥಾನ ಓಪನ್ ಇರುತ್ತೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ನಮಗೆ ದರ್ಶನ ಚೆನ್ನಾಗಾಯಿತು. ಅಂದರೆ ನಮಗೆ ಕಾಣಿಸುತ್ತೆ ದೇವರು, ಅಂದರೆ ಬಾಗ್ಲಾಕಿದ್ರೂ ಕಾಣಿಸುತ್ತೆ, ದೂರಕ್ಕೆ ಮೊಬೈಲಲ್ಲಿ ಕಾಣಿಸಲ್ಲ. ಅದು ಮುಗಿಸ್ಕೊಂಡು ಬರ್ತಾ ಇದ್ದಂಗೆ ಇಲ್ಲಿ ಗಣೇಶನ ದೇವಸ್ಥಾನ ಸಿಗುತ್ತೆ. ಅಂದರೆ ಅಲ್ಲಲ್ಲಿ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ ಯಾವ ಥರ ಹೋಗಬೇಕು ಯಾವ ಥರ ಅಂತ ಮ್ಯಾಪ್ ಎಲ್ಲ ಹಾಕಿದ್ದಾರೆ. ಆಮೇಲೆ ದಯವಿಟ್ಟು ಇದು ದುಡ್ಡನ್ನ ತೊಗೊಂಡೋಗಿ, ಒಂದೊಂದು ಕಡೆ ಫೋನ್ಪೇ ವರ್ಕ್ ಆಗಲ್ಲ. ಆಮೇಲೆ ಅಲ್ಲಲ್ಲಿ ವಾಶ್ರೂಮು ವ್ಯವಸ್ಥೆನೇ ಇರುತ್ತೆ. ಆಮೇಲೆ ಅಲ್ಲಲ್ಲಿ ಹೋಟ್ಲುಗಳು ತೆಗ್ದಿರುತ್ತೆ, ಆರಾಮಾಗಿ ಹೋಗ್ಬೋದು. ತುಂಬ ಜನ ಸುತ್ತುತ್ತಾ ಇರ್ತಾರೆ. ಅದೇ ನಾವು ಬೆಳಗ್ಗೆ ಹೋಗೋದ್ರಿಂದ ಎಲ್ಲ ದೇವಸ್ಥಾನ ಬಾಗ್ಲು ಓಪನ್ ಆಗಿರುತ್ತಲ್ವ, ಎಲ್ಲ ದೇವ್ರ ದರ್ಶನ ಮಾಡ್ಕೊಂಬರ್ಬೋದು. ರಾತ್ರಿ ಹೋದರೆ ಎಲ್ಲ ದೇವಸ್ಥಾನ ಬಾಗ್ಲಾಕಿರುತ್ತೆ. ಒಂದು ಎರಡು ದೇವಸ್ಥಾನ ಒಂದು ಬೆಳಗಿನ ಜಾವ ಐದು ಗಂಟೆ ಅಷ್ಟೊತ್ತಿಗೆ ಓಪನ್ ಆಗಿತ್ತು. ಇವಾಗ ನಾವು ಎರಡು ಎರಡನೇ ಲಿಂಗ ನೋಡೋಕೆ ಬಂದಿರ್ತಾ ಇದ್ದೀವಿ. ಅಗ್ನಿಲಿಂಗ ಅಂತ ಇದು ಬಂದು ಎರಡನೇದು ಇದು ನಾವು ನೋಡ್ತಾ ಇರೋದು ಇವಾಗ. ಇಲ್ಲೂ ಅಷ್ಟೇ ನಮಗೆ ದರ್ಶನ ಚೆನ್ನಾಗಾಯಿತು. ಅದೇ ದೂರದಿಂದ ಕಾಣಿಸುತ್ತೆ. ಆಮೇಲೆ ಎಲ್ಲೂ ವಿಡಿಯೋ ಫೋಟೋ ಮಾಡ್ಕೊಳ್ಳೋಂಗಿಲ್ಲ. ಅದು ಬರ್ತಾ ಇದ್ದಂಗೆ ಇಲ್ಲಿ ಶಕ್ತಿ ದೇವತೆ ದೇವ್ರು ಸಿಗುತ್ತೆ, ಅಂದರೆ ಕಾಳಿ ದೇವಿ ದೇವಸ್ಥಾನ ಸಿಗುತ್ತೆ. ಇಲ್ಲಿ ನಮ್ಗೆ ಏನೇ ದೃಷ್ಟಿ ಆಗಿರ್ಬೋದು, ಏನೇ ಒಂದು ಮಾಟ ಮಂತ್ರ ಏನೇ ನಮ್ಗಾಗಿದ್ರು ಅಲ್ಲಿ ನಿಂಬೆಹಣ್ಣ ಇಳೆ ತೆಗೆದು ತುಳಿಯೋದ್ರಿಂದ ಒಳ್ಳೇದಾಗುತ್ತಂತೆ. ತುಂಬ ದೇವಸ್ಥಾನ ಸಿಗುತ್ತೆ, ಹೆಜ್ಜೆಜ್ಜೆಗೂ ದೇವಸ್ಥಾನ ಇದೆ. ಆಮೇಲೆ ನೋಡಿ ಈ ಥರ ರೂಟ್ ಮ್ಯಾಪ್ ಕೊಟ್ಟಿರ್ತಾರೆ, ಯಾವ ಕಡೆಯಿಂದ ಯಾವ ಕಡೆ ಹೋಗಬೇಕು, ಯಾವ ದೇವಸ್ಥಾನ ಆದಮೇಲೆ ನೆಕ್ಸ್ಟು ನಮಗೆ ಯಾವ ದೇವಸ್ಥಾನ ಸಿಗುತ್ತೆ ಅಂದರೆ ಅಷ್ಟು ಅಂದರೆ ಅಷ್ಟಲಿಂಗ ಅಂತ ಅಂತೀವಲ್ಲ, ಎಂಟು ಲಿಂಗ ಅಂತೀವಲ್ಲ, ಅದು ನಮಗೆ ಗೊತ್ತಾಗುತ್ತೆ ಯಾವ ಲಿಂಗ ಆದಮೇಲೆ ಯಾವ ಲಿಂಗ, ಅದು ಆ ಲಿಂಗಕ್ಕೆ ಈ ಈ ದೇವಸ್ಥಾನಕ್ಕೂ ಎಷ್ಟು ದೂರ ಇದೆ ಅಂತ ಎಲ್ಲ ಇಲ್ಲಿ ಹಾಕ್ಬಿಟ್ಟಿರ್ತಾರೆ. ಇದು ನೋಡ್ಕೊಂಡೇ ಹೋಗ್ಬೋದು. ಎರಡು ಲಿಂಗ ನೋಡಿದ್ರೆ ಇವಾಗ ನೀವು ನೋಡ್ತಾ ಇರೋದು ಮೂರನೇ ಲಿಂಗ, ನೀವು ಇವಾಗ ನೋಡ್ತಾ ಇರೋದು ಇದು ಒಂದು ಯಮಲಿಂಗ ನೀವು ನೋಡ್ತಾ ಇರೋದು ಮೂರನೇದು. ಇಲ್ಲೂ ಅಷ್ಟೇ ನಮಗೆ ದರ್ಶನ ಚೆನ್ನಾಗಿತ್ತು. ಇದು ದೇವಸ್ಥಾನ ಓಪನ್ ಆಗಿತ್ತು. ಈ ಲೈನರ್ ಇರೋದ್ರಿಂದ ಮಾಡ್ಕೊಳಂಗಿರ್ಲಿಲ್ಲ. ಯಾಕಂದರೆ ಮಾಡ್ಕೊಂಬೋದು ವಿಡಿಯೋ, ಅಕ್ಕಪಕ್ಕ ಇರೋ ಜನನೇ ಬೈತಾ ಇರ್ತಾರೆ, ಮೊಬೈಲ್ ತೆಗೆದ್ರೆ ಸಾಕು ಆಫ್ ಮಾಡಿ ಆಫ್ ಮಾಡಿ ಅಂತ ತಮಿಳಲ್ಲಿ ಬೈತಾನೆ ಇರ್ತಾರೆ. ಆದ್ದರಿಂದ ಮಾಡೋಕ್ಕಾಗಲ್ಲ. ಅಲ್ಲೂ ಎಲ್ಲ ನಮಗೆ ದರ್ಶನ ಆಯಿತು ನೋಡಿ. ಅಲ್ಲಲ್ಲಿ ಬೋರ್ಡ್ ಹಾಕ್ಬಿಟ್ಟಿರ್ತಾರೆ, ಜನ ಹೋಗ್ತಾ ಇರ್ತಾರೆ, ಅವ್ರ ಹಿಂದೆ ಹೋದ್ರೇ ಸಾಕು. ತುಂಬ ದೇವಸ್ಥಾನ ಸಿಗುತ್ತೆ ಕಣ್ರಿ. ಯಾವ ದೇವಸ್ಥಾನ ನೋಡೋದು ಯಾವ ದೇವಸ್ಥಾನ ಬಿಡೋದು ಅನ್ಸ್ಬಿಡುತ್ತೆ. ಆ ಕರ್ಪೂರ ತಗೊಂಡು ಎಲ್ಲ ದೇವಸ್ಥಾನದ ಬಾಗಿಲಲ್ಲಿ ಕರ್ಪೂರ ಹಚ್ಕೊಂಡು ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇದ್ದೆ ಸಾಕು. ಆಮೇಲೆ ಜಿಂಕೆಗಳು ಕಂಡು ನಾವು ಹೋಗೋ ದಾರಿಲೇ ತುಂಬ ಜಿಂಕೆಗಳಿತ್ತು. ಎಲ್ಲರೂ ಅದನ್ನು ನೋಡ್ತಾ ಇದ್ರು. ನಾನು ಹಂಗೂ ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ತುಂಬಾ ಜಿಂಕೆಗಳಿತ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹೋಗ್ತಾನೆ ಒಂದು ಸೈಡಲ್ಲಿ ಇದಿತ್ತಲ್ಲ, ಫಾರೆಸ್ಟ್ ಇತ್ತಲ್ಲ, ಆ ಇದರಲ್ಲೇ ಜಿಂಕೆಗಳು ಕಾಣಿಸ್ತಾ ಇತ್ತು. ಇವಾಗ ನಾವು ನೋಡ್ತಾ ಇರೋದು ನಾಲ್ಕನೇ ಲಿಂಗ, ನೈಋತ್ಯ ಲಿಂಗ. ಇದು ದೇವಸ್ಥಾನ. ಇದು ದೇವಸ್ಥಾನ ಓಪನ್ ಆಯಿತು. ಇಲ್ಲೂ ನಮಗೆ ದರ್ಶನ ತುಂಬಾನೇ ಚೆನ್ನಾಗಿತ್ತು. ಇಲ್ಲೂ ನಾನು ನಿಮಗೆ ದೇವ್ರು ಒಂದು ಸ್ವಲ್ಪ ತೋರಿಸ್ತೀನಿ. ಅದೇ ದರ್ಶನ ಮಾಡ್ಕೊಂಡು ಆಚೆ ಬರ್ತಾ ಇದ್ದಂಗೆ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಅಲ್ಲಲ್ಲಿ ಬೋರ್ಡ್ ಹಾಕಿರ್ತಾರೆ, ಯಾ ಹಿಂಗೆ ಹೋಗ್ಬೇಕು, ಯಾವ ಥರ ಹೋಗ್ಬೇಕು ಅಂತ. ಆಮೇಲೆ ಜನ ಹೋಗ್ತಾ ಇರ್ತಾರೆ, ಅವ್ರ ಹಿಂದೆ ಹೋದರೆ ಸಾಕು. ಇಲ್ಲೂ ಅಷ್ಟೇ ನಮಗೆ ದರ್ಶನ ತುಂಬಾ ಚೆನ್ನಾಗಾಯಿತು. ಅಂದರೆ ಒಳಗಡೆನೆ, ಅಂದರೆ ದೇವ್ರ ಹತ್ರನೇ ಬಿಡ್ತಾರೆ ಎಲ್ಲ ಕಡೆನೂ. ಇಲ್ಲೂ ನಮಗೆ ದರ್ಶನ ಚೆನ್ನಾಗಿದೆ. ನಾನು ದರ್ಶನ ಮಾಡ್ಕೊಂಡು ಆಚೆ ಬರ್ತಾ ಇದ್ದಂಗೆ ಸ್ವಲ್ಪ ದೇವ್ರನ್ನ ನಿಮಗೆ ತೋರಿಸ್ತೀನಿ.
ಸ್ಟಾಪ್ ಮಾಡ್ಕೊಂಡು ಝೂಮ್ ಮಾಡ್ಕೊಂಡು ನೋಡಿ. ಅದೇ ನಾವು ಎಲ್ಲ ದೇವಸ್ಥಾನ ನೋಡುವಾಗ ಅದೇ ಕರ್ಪೂರ ಹಚ್ಬಿಟ್ಟು ಬಾಗಿಲಿಗೆ ಹಚ್ಕೊಂಡು ನಮಸ್ಕಾರ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಹೋಗ್ತಾ ಇರೋದೆ. ಅಲ್ಲಲ್ಲಿ ನೋಡಿ ಈ ಥರ ಕಾಲು ಮಸಾಜು ಮಾಡಿಸ್ಕೊಬೋದು ನೀವು ಬೇಕು ಅಂತ ಅಂದರೆ. ಅಲ್ಲಿಂದ ನೋಡ್ಕೊಂಡು ಮುಂದೆ ಬರ್ತಾದಂಗೆ ಸಾಯಿಬಾಬುನ ದೇವಸ್ಥಾನ ಸಿಗುತ್ತೆ. ಹೇಳ್ತಲ್ವ, ಹೆಜ್ಜೆಜ್ಜೆಗೂ ದೇವಸ್ಥಾನ ಇದೆ. ಯಾವ ದೇವಸ್ಥಾನ ನೀವು ನೋಡಿಲ್ವೋ ಎಲ್ಲ ದೇವ್ರುಗಳ್ನ ಇಲ್ಲಿ ಒಟ್ಟಿಗೆನೇ ನೀವು ನೋಡ್ಬಿಡ್ಬೋದು, ಅಷ್ಟು ದೇವ್ರುಗಳಿದ್ದಾವೆ. ಹೆಜ್ಜೆಜ್ಜೆಗೂ ಸಿಗುತ್ತೆ ನಿಮಗೆ ಎಲ್ಲ ದೇವಸ್ಥಾನ ನೋಡಿ. ಹಿಂಗೆ ಕರ್ಪೂರ ಹಚ್ಚೋದು, ಒಳಗೋಗೋದು, ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇರೋದು. ಅದ್ರಲ್ಲಿ ಕೆಲವು ದೇವಸ್ಥಾನ ಬಾಗ್ಲಾಕಿತ್ತು, ಕೆಲವು ದೇವಸ್ಥಾನ ಓಪನ್ ಆಯಿತು. ಇವಾಗ ನಾವು ನೆಕ್ಸ್ಟು ನೋಡ್ತಾ ಇರೋದು ನಾವು ಸೂರ್ಯಲಿಂಗ. ಇದೂ ಅಷ್ಟೇ ಬಾಗ್ಲಾಗಿತ್ತು. ಒಂದು ಎರಡು ದೇವಸ್ಥಾನ ಮಾತ್ರ ಬಾ ಇದು ತೆಗ್ದಿತ್ತಷ್ಟೇ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಬೆಳಗ್ಗೆ ಹೊತ್ತು ನಾವು ಗಿರಿ ಪ್ರದಕ್ಷಿಣೆ ಮಾಡಿದ್ರೆ ಎಲ್ಲ ದೇವ್ರನ್ನೂ ನೋಡಿಕೊಂಡು ಹೋಗ್ಬೋದು. ಅದಕ್ಕೋಸ್ಕರ ಬೆಳಗ್ಗೆ ಸುತ್ತಕ್ಕೆ ನೀವು ಟ್ರೈ ಮಾಡಿ. ಇಲ್ಲಾಂದರೆ ಬೆಳೆ ಇಲ್ಲಾಂದರೆ ಬೆಳಗಿನ ಜಾವ ನಾಲ್ಕು ಗಂಟೆ ಐದು ಗಂಟೆಗೆ ನಾವು ಬೆಳಗಿನ ಜಾವ ಶುರು ಮಾಡಿಕೊಂಡ್ರೆ ಎಲ್ಲ ದೇವಸ್ಥಾನವೂ ಓಪನ್ ಆಗಿರುತ್ತೆ. ನಾವು ಎರಡು ಗಂಟೆಗೆ ಶುರು ಮಾಡ್ಕೊಳೋದ್ರಿಂದ ಒಂದು ಎರಡು ಅವರಲ್ಲಿ ಒಂದು ಸ್ವಲ್ಪ ದೇವಸ್ಥಾನ ತೆಗ್ದಿತ್ತು, ಸ್ವಲ್ಪ ದೇವಸ್ಥಾನ ಬಾಗ್ಲಾಕಿತ್ತು. ಇವಾಗ ಸೂರ್ಯಲಿಂಗ ನೋಡಿಕೊಂಡು ಇವಾಗ ಮುಂದೆ ಬಂದು ಇವಾಗ ನೀವು ನೋಡ್ತಾ ಇರೋದು ವರುಣಲಿಂಗ. ಇಲ್ಲೂ ಅಷ್ಟೇ ಬಾಗ್ಲಾಕಿತ್ತು. ಇಲ್ಲೊಂದು ಸ್ವಲ್ಪ ದೇವ್ರ ದರ್ಶನ ಮಾಡ್ಕೊಬೋದು. ಬೆಳಗಿನ ಜಾವ ಹೋದರೆ ಇದೇ ನೋಡಿ ಅನುಕೂಲ, ಎಲ್ಲ ದೇವ್ರನ್ನೂ ನೋಡ್ಕೊಂಬರ್ಬೋದು. ಇದು ನೋಡಿಕೊಂಡು ನಾವಿವಾಗ ಮಾಮೂಲಿ ಕಾಲು ಮಸಾಜ್ ಮಾಡಿಸ್ಕೊಳ್ಳೋಣ ಅಂತ ಈಗ ನಾವು ಕುತ್ಕೊಂಡಿದ್ದೀವಿ ಇವಾಗ.
ಈಗಪ್ಪ ಈಗ ಯೂಟ್ಯೂಬ್ಗೆ ಹಾಕಿ ನಗ್ತೀವಿ, ಮಾಡಿಸ್ಕೊಳ್ಳಿ, ಚೆನ್ನಾಗೈತೆ ನಿಜವಾಗ್ಲೂ.
ಏನ್ ಮಾಡಿಸ್ಕೊಡ್ರಿ?
ಎಷ್ಟು ಕಾಲು ನೋವಾಯ್ತೋ ಎಲ್ಲ ಹಾಕಿ ಮಿಂಚಿ ಬಟ್ಟೆ ಹೋಗ್ತಾ ಗೊತ್ತಾಗ್ತಾ ಇತ್ತು ಕಾಲ್ಗುಳ್ನ. ಚೆನ್ನಾಗೈತೆ, ಚೆನ್ನಾಗೈತೆ.
ನಾನು ಕಾಲು ಮಸಾಜ್ ಮಾಡಿಸ್ಕೊಂಡೆ. ಇವಾಗ ನಮ್ಮ ಹುಡುಗರುಗಳು ಮಾಡಿಸ್ಕೊತಾರೆ. ಅದೇ ಒಬ್ರಿಗೆ ಐವತ್ತು ರೂಪಾಯಿ ತೊಗೊತಾರೆ, ಆರಾಮಾಗಿ ಮಾಡಿಸ್ಕೊಬೋದು. ನನ್ನ ಕಾಲು ನೋವು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಪೇಯ್ನ್ ಆಯಿತು. ಅಲ್ಲಿಂದ ಮುಂದೆ ಬರ್ತದೆ ಇನ್ನೊಂದು ದೇವಸ್ಥಾನ ಸಿಕ್ತು. ಅದನ್ನ ನೋಡಿಕೊಂಡು ಇವಾಗ ಮುಂದೆ ಬರ್ತಾ ಇದ್ದಂಗೆ ಇವಾಗ ನಮಗೆ ವಾಯುಲಿಂಗ ಸಿಕ್ತು. ಹೇಳ್ತಾ ಇಲ್ಲ, ಒಂದೊಂದು ಕಿಲೋಮೀಟ್ರು ಆಗುತ್ತೆ, ಅಂದರೆ ಒಂದೊಂದು ದೇವಸ್ಥಾನಕ್ಕೆ ಬರೋಕ್ಕೂ ನಮಗೊಂದು ಅರ್ಧ ಅರ್ಧ ಗಂಟೆ ಆಗುತ್ತೆ. ಇಲ್ಲೂ ಅಷ್ಟೇ ನಮಗೆ ದರ್ಶನ ಆಯ್ತಿದ್ದು, ದೇವಸ್ಥಾನ ಬಾಗ್ಲಾಕಿತ್ತು. ಇಲ್ಲಿ ಸ್ವಲ್ಪ ದೇವ್ರು ನಿಮಗೆ ಕಾಣಿಸ್ತಾ ಇದೆ, ಅಂದರೆ ಸ್ವಲ್ಪ ಹತ್ರದಲ್ಲೇ ಇರೋ ದೇವ್ರುಗಳು ಚೆನ್ನಾಗಿ ಮೊಬೈಲಲ್ಲಿ ಕಾಣಿಸ್ತಾ ಇದೆ.
ಟೈಮು ಇವಾಗ ಆಗಲೇ ಐದು ಗಂಟೆ ಆಗಿದೆ. ಅಲ್ಲಿಗೆ ಒಂದು ಒಂಬತ್ತು ಕಿಲೋಮೀಟ್ರ್ ಬಂದಿದ್ದೀವಿ, ಇನ್ನು ಐದು ಕಿಲೋಮೀಟ್ರ್ ಇದೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸಿಕ್ಕಾಪಟ್ಟೆ ಸಾಕಾಗೋಯ್ತಪ್ಪ. ಕಾಲೆಲ್ಲ ಬೊಬ್ಬೆಗಳು ಬಂದು ಬಾ, ನಿದ್ದೆ ಬೇರೆ ಇಲ್ಲ, ನಿನ್ನೆ ನಿದ್ದೆ ಇಲ್ಲ, ಇವತ್ತು ನಿದ್ದೆ ಇಲ್ಲ, ನಿದ್ದೆ ಎಳೀತೈತೆ. ಹೋಗ್ತಾ ಇದ್ವಿ. ಇನ್ನ ಇನ್ನ ಒಂದು ಎರಡು ಅವರ್ ಆಗುತ್ತೆ. ಅಂದರೆ ಎರಡು ಗಂಟೆಗೆ ಶುರು ಮಾಡಿಕೊಂಡು ಮೂರು ನಾವು ಮೂರು ಅವರ್ಗೆ ಒಂದು ಎಂಟು ಕಿಲೋಮೀಟ್ರ್ ಬಂದಿದ್ದೀವಿ ಅಷ್ಟೇ. ಅಪ್ಪಾ, ಇನ್ನೂ ಒಂದು ಇವಾಗ ಐದು ಗಂಟೆ ಆಗಿದ್ದಲ್ಲ, ಇನ್ನೂ ಎರಡು ಅವರ್ ಆಗುತ್ತೆ. ಬರ್ತಾವ್ರೆ. ನಿಜ ಕಾಲಂತೂ ಪದ ಹೇಳ್ತೈತೆ. ಬಾ,
ಪೂರಿ ಜಗನ್ನಾಥದಲ್ಲಿ ನಾವು ದೇವ್ರನ್ನ ನೋಡ್ತೀವಲ್ಲ ನೋಡಿ, ಆ ದೇವಸ್ಥಾನನೂ ಆ ದೇವ್ರುಗಳೂ ಇಲ್ಲಿತ್ತು. ಇಲ್ಲೂ ಬಟ್ಟೆ ಇಟ್ಬಿಟ್ಟು ಪ್ರಸಾದ ಕೊಡ್ತಾಯಿದ್ರು. ಅದು ನೋಡ್ಕೊಂಡು ಮುಂದೆ ಬರ್ತಾ ಇದ್ದಂಗೆ ನಮಗೆ ಈಗ ಚಂದ್ರಲಿಂಗ ಸಿಗುತ್ತೆ. ಇಲ್ಲೂ ನಮಗೆ ದರ್ಶನ ಚೆನ್ನಾಗಾಯಿತು. ಇಲ್ಲೂ ದೇವಸ್ಥಾನ ಬಾಗ್ಲಾಕಿತ್ತು. ಆಚೆಯಿಂದಲೇ ನೋಡಿ ಹತ್ರದಲ್ಲೇ ದೇವ್ರು ಕಾಣಿಸ್ತಾ ಇದೆ. ಸ್ವಲ್ಪ ನಿಮಗೂ ದೇವ್ರು ಕಾಣಿಸ್ತಾ ಇದೆ, ದರ್ಶನ ಮಾಡ್ಕೊಳ್ಳಿ ನೀವೆಲ್ಲ. ಇದನ್ನು ಮುಗಿಸ್ಕೊಂಡು ನಾವು ಇವಾಗ ಬಂದಿದ್ದು ಕುಬೇರ ಲಿಂಗಕ್ಕೆ ಬಂದು. ಇಲ್ಲೂ ಅಂತೂ ಸಿಕ್ಕಾಪಟ್ಟೆ ಜನ ಇದ್ರು. ಅಂದರೆ ಇಲ್ಲಿ ದೇವಸ್ಥಾನ ಬಾಗ್ಲು ಓಪನ್ ಮಾಡಿದ್ರಿಂದ ಸ್ವಲ್ಪ ಜನ ಇಲ್ಲಿ ಜಾಸ್ತಿ ಇದ್ರು. ಇಲ್ಲೂ ಇಲ್ಲೂ ಅಷ್ಟೇ ಒಳಗೇನೆ ಬಿಡ್ತಾಯಿದ್ರು ಎಲ್ಲ. ಅಂದರೆ ಗರ್ಭದ ಗುಡಿ ಹತ್ತತ್ರಕ್ಕೆ ದರ್ಶನಕ್ಕೆ ಬಿಡ್ತಾಯಿದ್ರು. ಇಲ್ಲೂ ನಮಗೆ ದರ್ಶನ ತುಂಬಾ ಚೆನ್ನಾಗಿತ್ತು. ಇಲ್ಲೂ ನೀವು ದೇವ್ರ ದರ್ಶನ ಮಾಡ್ಕೊಬೋದು. ಸ್ವಲ್ಪ ಎಲ್ಲೆಲ್ಲಾಗುತ್ತೋ ಅಲ್ಲಲ್ಲೆಲ್ಲ ನಾನು ವಿಡಿಯೋ ಮಾಡ್ಕೊಂಬಿಟ್ಟಿದ್ದೀನಿ. ಅದು ಸ್ವಲ್ಪ ಒಳಗೆ ಹೋಗಿ ಮಾಡೋಕ್ಕೆ ಭಯ, ಎಲ್ಲಿ ಮೊಬೈಲ್ ಕಿತ್ಕೊಂಡ್ಬಿಡ್ತಾರೋ ಅನ್ನೋ ಭಯಕ್ಕೆ ಎಲ್ಲೂ ಮಾಡ್ಕೊಂಡಿಲ್ಲ. ಸ್ವಲ್ಪ ದೂರದಿಂದ ಮಾಡ್ಕೊಂಡಿದ್ದೀನಿ. ನೀವು ದರ್ಶನ ಮಾಡ್ಕೊಬೋದು. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಅದೇ ನಮ್ಗೆ ಎಲ್ಲ ಕಡೆಯೂ ದರ್ಶನ ಚೆನ್ನಾಗಾಯಿತು. ಅದೇ ಒಂದು ನಾಲ್ಕೈದು ದೇವಸ್ಥಾನ ಕ್ಲೋಸ್ ಆಗೋಯ್ತಲ್ಲ, ಅದೊಂದು ಸ್ವಲ್ಪ ಇದಾಯಿತು. ಅದು ದೇವ್ರು ನಮಗೆ ಕಾಣಿಸೋದು ಮೊಬೈಲಲ್ಲಿ ಕಾಣಿಸ್ತಾ ಇಲ್ಲ ನಿಮಗೆ. ಮೋಕ್ಷ ಮಾರ್ಗ ಅದು ಇದು ಸಿಗುತ್ತೆ. ಇಲ್ಲಂತೂ ಸಿಕ್ಕಾಪಟ್ಟೆ ಜನ ಇದ್ರು. ಏನಿಲ್ಲ ಅಂದ್ರೆ ಎರಡು ಅವರ್ ಮೂರು ಅವರ್ ಆಗೋಗೋದೇನೋ, ನಾವು ಇದ್ರಲ್ಲಿ ಹೋಗ್ಲಿಲ್ಲ. ನೀವು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತಾ ಇರ್ತೀರಲ್ಲ ಮೋಕ್ಷ ಮಾರ್ಗ ಅಂತ, ಅದು ಎಷ್ಟೇ ದಪ್ಪ ಇರೋರು ಇದರಿಂದ ಬಂದು ಬರ್ಬೋದು ಅಂತ, ಇದ್ರಲ್ಲಿ ಬಂದರೆ ಮೋಕ್ಷ ಸಿಗುತ್ತೆ ಅಂತಾರಲ್ಲ ನೋಡಿ, ಇದೇನೇ ಇದು. ಅಂದರೆ ಕುಬೇರ ಲಿಂಗ ನೋಡ್ಕೊಂಡು ನಾವು ಬಂದು ಒಂದು ಕಿಲೋಮೀಟ್ರ್ ಮುಂದೆ ಬರ್ತಾ ಇದ್ದಂಗೆ ಇದು ಸಿಗುತ್ತೆ. ಇಲ್ಲಿ ನಾವು ಹೋಗೋಕ್ಕೆ ಹೋಗ್ಲಿಲ್ಲ, ಅಷ್ಟು ಜನ ಇದ್ದರು. ಹಾಗೆ ಅಲ್ಲೂ ನಮಸ್ಕಾರ ಮಾಡ್ಕೊಂಡು ಮುಂದೆ ಬಂದ ನೋಡಿ, ಈ ಥರ ರೂಟ್ ಮ್ಯಾಪ್ ಹಾಕ್ಬಿಟ್ಟಿರ್ತಾರೆ, ಹೆಂಗೆ ಹೋಗ್ಬೇಕು ಯಾವ ನೋಡಿ ಇವಾಗ ಇಂದ್ರಲಿಂಗ ಆದಮೇಲೆ ಯಾವ ಲಿಂಗ ಸಿಗುತ್ತೆ, ಆ ಲಿಂಗಕ್ಕೂ ಆ ಲಿಂಗಕ್ಕೂ ಎಷ್ಟು ಕಿಲೋಮೀಟ್ರ್ ಇದೆ ಅಂತ ಎಲ್ಲ ಹಾಕ್ಬಿಟ್ಟಿರ್ತಾರೆ. ನಮಗೆಲ್ಲೂ ಕನ್ಫ್ಯೂಸ್ ಆಗಲ್ಲ, ಆರಾಮಾಗಿ ನೋಡ್ಕೊಂಡು ಆರಾಮಾಗಿ ಹೋಗ್ಬೋದು. ಜನ ಹೋಗ್ತಾ ಇರ್ತಾರೆ, ಅವ್ರ ಹಿಂದೆ ಹೋದರೆ ಸಾಕು. ಅಲ್ಲಲ್ಲಿ ಕರ್ಪೂರ ಅಂದರೆ ದೇವಸ್ಥಾನ ಸಿಗ್ತಾ ಇದ್ದಂಗೆ ಕರ್ಪೂರ ಹಚ್ಕೊಂಡು ಹೋಗ್ತಾ ಇರೋದು ನೋಡಿ. ಇವಾಗ ಬೆಳಗ್ಗೆ ಆಗಲೇ ಒಂದು ಐದು ಐದು ಗಂಟೆ ಆಗಿದೆ, ನಿಮಗೆ ಬೆಟ್ಟ ಕಾಣಿಸ್ತಾ ಇದೆ. ಅದೇ ನಾವು ಬೆಳಗಿನ ಜಾವ ಬಂದರೆ ಬೆಟ್ಟ ನೋಡಿ ಈ ಥರ ಕಾಣಿಸ್ತಾ ಇರುತ್ತೆ. ನಮ್ಮ ಅಣ್ಣ ಎಲ್ಲ ನೋಡಿ ಯಾವ ಥರ ನಡ್ಕೊಂಡು ಹೋಗ್ತಾ ಇರ್ತಾರೆ. ಎಲ್ಲರೂ ಕಾಲು ನೋವು ಬಂದ್ಬಿಟ್ಟಿತ್ತು, ಅವ್ರನ್ನ ವಿಡಿಯೋ ಮಾಡ್ಕೊತಾ ಇದ್ದೀನಿ ಯಾವ ಥರ ನಡೀತಾ ಇದ್ದಾರೆ ಅಂದ್ಬಿಟ್ಟು.
ಹತ್ರ ಬರ್ತಾ ಬರ್ತಾ ಕಾಲೇ ಮುಂದಕ್ಕೆ ಹೋಗ್ತಾ ಇಲ್ಲ. ಓ ನಿಜ ವಾ, ಇನ್ನೊಂದು ಕಿಲೋಮೀಟ್ರ್ ಐತೆ, ಎತ್ತೆ ಇಕ್ಕಕ್ಕಾಗ್ತಾ ಇಲ್ಲ ಕಾಲು, ಅಷ್ಟಿದಾಯ್ತಾ. ಹೋಗುವಾಗ ಚೆನ್ನಾಗಿ ಹೋದಾರಲ್ಲ, ಇವಾಗ ಹಿಂಗೆ ಅಡ್ಡಡ್ಡ ಅಡ್ಡಡ್ಡ ಬರಂಗೆ ಆಗೋ.
ಕ್ಯಾಮ್ರಾ
ಬೆಟ್ಟ ಬಂದು ದೇವ್ರದ್ದು ಒಂದೊಂದು ಆಕಾರದಲ್ಲಿ ಕಾಣಿಸುತ್ತಂತೆ. ಶಿವ ಆಗಿರ್ಬೋದು, ಕೃಷ್ಣ ಆಗಿರ್ಬೋದು, ಮುರುಘ, ಈ ಆಕಾರದಲ್ಲಿ ಒಂದೊಂದು ದಿಕ್ಕಲ್ಲಿ ನಿಂತ್ಕೊಂಡು ನೋಡಿದ್ರೆ ಕಾಣಿಸುತ್ತಂತೆ. ಸ್ವಲ್ಪ ದೂರ ಬಂದು ಕುತ್ಕೊಂಡಿದ್ವಿ. ಎಲ್ಲ ಯಾವ ಥರ ಹೋಗ್ತಾ ಇದ್ದಾರೆ ಅಂತ ತೋರಿಸ್ತಾ ಇದೀನಿ. ಪಾಪ ಒಬ್ರು ಫಾಸ್ಟಾಗಿ ನಡೀತಾ ಇದ್ರು, ಒಬ್ರು ನಡೆಯೋಕ್ಕಾಗ್ದಿರ ಹೆಜ್ಜೆ ಮೇಲೆ ಹೆಜ್ಜೆ ಇಕ್ಕೊಂಡು ಕುಂಟ್ಕೊಂಡು ಓಡಾಡ್ತಾ ಇದ್ರು, ಒಬ್ರು ಶೂ ಹಾಕೊಂಡು ಓಡಾಡ್ತಾ ಇದ್ರು. ಇವಾಗ ನೋಡಿ, ನಾವು ಈಗ ಸಿಟಿ ಒಳಗೆ ಬಂದು ನೋಡಿ ಸರ್ಕಲ್ ಬ ಕಾಣಿಸ್ತಾ ಇದೆ ನಿಮ್ಗೆ. ಇಲ್ಲಿ ಬಸವಣ್ಣ ಇರೋದಾಗ್ಲಿ, ಬೆಟ್ಟ ಆಗಿರ್ಬೋದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ನಾವು ಬಂದಿರೋದು ಇದು ಲಾಸ್ಟ್ ಲಿಂಗ, ಇದು ನಾವು ನೋಡ್ತಾ ಇರೋದು ಈಶಾನ್ಯ ಲಿಂಗ ದೇವಸ್ಥಾನನೇ ಇದು ನಮ್ಗೆ ಲಾಸ್ಟ್ ಸಿಗೋದು. ಅಂದರೆ ಸಿಟಿ ಎಂಟ್ರಿ ಆಗ್ತಾ ಇದ್ದಂಗೆ ಇದು ಸಿಗುತ್ತೆ. ಇಲ್ಲೂ ನಮಗೆ ದೇವಸ್ಥಾನ ಓಪನ್ ಆಗಿತ್ತು. ಬೆಳಗ್ಗೆ ಟೈಮ್ ಬಂದು ಆಗಲಿ ಇವಾಗ ಒಂದು ಐದೂವರೆ ಐದು ಮುಕ್ಕಾಲಾಗಿದೆ. ಇಲ್ಲೂ ನಮಗೆ ದರ್ಶನ ತುಂಬಾ ಚೆನ್ನಾಗಿತ್ತು. ಇಲ್ಲೂ ನೀವು ದೇವ್ರ ದರ್ಶನ ಮಾಡ್ಕೊಳ್ಳಿ. ನಾನು ದರ್ಶನ ಮಾಡ್ಕೊಂಬಂದು ಆಚೆಯಿಂದ ಬಂದು ವಿಡಿಯೋ ಮಾಡ್ತಾಯಿದ್ದೀನಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತಲೂ ಕೇಳ್ಕೊತೀನಿ. ನೋಡಿ, ಇವಾಗ ನಿಮಗೆ ದೇವ್ರು ಕಾಣಿಸುತ್ತೆ, ದರ್ಶನ ಮಾಡ್ಕೊಳ್ಳಿ. ಆದಷ್ಟು ನಮ್ಮ ಹೆಣ್ಮಕ್ಳುಗಳು ಅಷ್ಟೇ ಫ್ರೀ ಆಗಿರೋ ಬಟ್ಟೆ ಹಾಕ್ಕೊಂಡೋಗಿ, ಗಂಡು ಮಕ್ಳು ಅಷ್ಟೇ ಫ್ರೀ ಆಗಿರೋದು ಹಾಕ್ಕೊಂಡೋಗಿ ಅಂತ ನಾನು ಹೇಳ್ತೀನಿ. ದೇವ್ರು ನಿಮಗೆ ಇವಾಗ ಕಾಣಿಸ್ತಾ ಇದೆ ನೋಡಿ. ಯಾಕಂದರೆ ಸೆಕೆ ಬಿಸಿಲು ಸೆಕೆ ನೀರು ಸುರಿತಾ ಇರುತ್ತಲ್ಲ, ಸ್ವಲ್ಪ ಫ್ರೀ ಆಗಿರೋ ಬಟ್ಟೆ ಇದ್ದರೆ ಅನುಕೂಲ ಆಗುತ್ತೆ ಓಡಾಡೋದಕ್ಕೆ ಅಂತ ಅಷ್ಟು ಅದಕ್ಕೆ ಮಾತ್ರ ಹೇಳ್ದೆ. ನೋಡಿ, ದೇವ್ರು ನಿಮಗೆ ಕಾಣಿಸ್ತಾ ಸ್ವಲ್ಪನೇ ಕಾಣಿಸಿದ್ದು. ಇಲ್ಲೂ ಎಲ್ಲ ದರ್ಶನ ಮಾಡ್ಕೊಂಡು ನೋಡಿ, ಫೈನಲ್ ನಾವು ರಾತ್ರಿ ಎಲ್ಲಿ ದೀಪ ಹಚ್ಚಿ ಎಲ್ಲಿ ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡಿದ್ವೋ ಅಲ್ಲಿಗೆ ಬಂದು ಬಂದು ಕರ್ಪೂರ ಹಚ್ಬಿಟ್ಟು ನಾವು ಇಲ್ಲಿ ನಮಸ್ಕಾರ ಮಾಡ್ಕೊಬೇಕು. ಇವಾಗ ನಾವು ಬೇಡ್ಕೊಬೇಕು, ಗಿರಿ ಪ್ರದಕ್ಷಿಣೆ ನಾವು ಮಾ ಏನಾದ್ರು ತಪ್ಪಿದ್ದು ಏನಾದ್ರು ಇದೆ ಕ್ಷಮಿಸಿ, ಎಲ್ಲ ನಿನಗೆ ಬಿಟ್ಟಿದ್ದು ತಂದೆ ಅಂತ ನಮಸ್ಕಾರ ಮಾಡ್ಕೊಂಡು ಏನೇ ಇದ್ರೂ ಪ್ರಾರ್ಥನೆ ಮಾಡ್ಕೊಂಡು ಕೇಳ್ಕೊಳ್ಳಿ. ಈ ವಿಡಿಯೋ ನೋಡಿದವ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ನಾನು ಎಲ್ರಿಗೂ ಒಳ್ಳೇದಾಗಲಿ ಅಂತಲೂ ಕೇಳ್ಕೊಂಬಂದಿದ್ದೀನಿ ನಾನು.
ಕಾಲುಗಳು ಹೆಂಗಾಗಿದೆ ಅಂತ ತೋರಿಸ್ತೀನಿ. ಫುಲ್ಲು ಎಲ್ಲ ಬೊಬ್ಬೆ ಬೊಬ್ಬೆ ಬಂದ್ಬಿಟ್ಟಿದೆ, ಮುಟ್ಕೊಳಕ್ಕೆ ಆಗ್ತಾ ಇಲ್ಲ, ಎಲ್ಲ ತೂತು. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ಸಿಗ್ತೀನಿ. ಸಿ ಬಾಯ್, ಎಲ್ಲರಿಗೂ ನಮಸ್ಕಾರ. ಇವಾಗ ಹೊರಟಿದೀವಿ ಆಯ್ತಾ.